ನಮ್ಮ ಕಡೆಯಿಂದ ಎಲ್ಲ ಸಾಧ್ಯ ಅಂತೇಳಿ ಇವತ್ತು ಮಣಿ ಬಿಟ್ಟು ಧಾರವಾಡಕ್ಕೆ ಓದಾಕ್ ಬಂದ್ರೆ ಇಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ.
ಎರಡೆರಡು ಸಾವಿರ ರೂಪಾಯಿ ಕೊಟ್ಟೆ, ಮನಿ ಲೈಟ್ ಬಿಲ್ ಕೊಟ್ಟೆ, ಅದೆಲ್ಲ ಅಲ್ಲ. ಅದೆಲ್ಲ ನಾನು ನಾನು ನೌಕರಿ ಸಿಗ್ತದ್ರೆ ನಾನು ಲೈಟ್ ಲೈಟ್ ಬಿಲ್ ಕಟ್ಕೋತೀನಿ. ನಾನು ಎಲ್ಲಾ ಜಾತಿಯ ಜನರು ಇಲ್ಲಿ ಓದ್ತಾ ಇದ್ದಾರೆ, ಅದನ್ನು ಮನಗಂಡ್ರಿ ಮೊದಲು. ಯಾವುದೋ ಒಬ್ಬ ಮಿನಿಸ್ಟ್ರಿಗೆ ಯಾವುದಕ್ಕೋ ಇದಕ್ಕೋ ಒಳಗಾಗದೆ ದಯವಿಟ್ಟು ಸಮಸ್ಯೆ ಏನದ ಬಗೆಹರಿಸ್ಕೊಳ್ರಿ. ಪ್ರತಿಯೊಬ್ಬ ಮನೆಯಾಗೂ ನಿರುದ್ಯೋಗ ಸಮಸ್ಯೆ ಇದೆ.
ಸಂವಿಧಾನನ ಅನುಷ್ಠಾನಕ್ಕೆ ತರಬೇಕಂದ್ರೆ ನಾವು ಪ್ರಯತ್ನ ಮಾಡ್ತಾ ಇರೋದು ಸ್ವಾಮಿ, ನೀವು ರಾಜಕಾರಣಿಗಳಲ್ಲ. ನೀವು ನಿಮ್ಮ ಬೆಳೆ ಬೇಯಿಸ್ಕೊಳ್ಳೋಕೆ ಪ್ರಯತ್ನ ಪ್ರಯತ್ನ ಮಾಡ್ತಾ ಇದ್ದೀರಾ.
ಸಿ ಎಂ ಸಿದ್ದರಾಮಯ್ಯನವ್ರಿಗೆ ನಾಚಿಕೆ ಆಗ್ಬೇಕು ಸರ್. ಇಂಥ ಒಂದು ಕರ್ನಾಟಕದಲ್ಲಿ ಬಹುಶಃ ಇಂಥ ಒಂದು ರಾಜಕೀಯವನ್ನ ಯಾರು ಮಾಡಿಲ್ಲ ಅಂತ ಅನ್ಸುತ್ತೆ.
ಇವತ್ತು ಒಂದು ಸರ್ಕಾರಿ ಉದ್ಯೋಗ ಸಿಕ್ತಂತಂದ್ರೆ ಇವತ್ತು ಎಷ್ಟೋ ಬಡ ಕುಟುಂಬಗಳು ಒಂದು ಒಂದು ಸ್ಥಾನಕ್ಕೆ ಬರ್ತಾವೆ.
ಕುಂದುಕೊರತೆಗಳ ಕುರಿತು ಆಲಿಸ್ಬೇಕು. ಅಂದಾಗ ಒಬ್ಬ ಶಾಸಕ, ಒಬ್ಬ ಸಚಿವ, M L A, C M ಆಗ್ಲಕ್ ಯೋಗ್ಯನಾದವ.
ಯಾರು ಅಪರಾಧ ಮಾಡಿಲ್ಲ, ಏನು ದರೋಡೆ ಮಾಡಿಲ್ಲ, ಅವ್ರೇನ್ ಮತ್ತೊಂದು ದೊಡ್ಡ ಅಪರಾಧಗಳನ್ನು ಮಾಡಿಲ್ಲ.
ಇದು ಭಿಕ್ಷುಕರು ಭಿಕ್ಷೆ ಹಾಕ್ತಾರಲ್ಲ, ಆ ಟೈಪ್ ಸರ್ಕಾರ ನೇಮಕ ಮಾಡ್ಕೋತಾರೆ.
ಅದಕ್ಕೋಸ್ಕರ ಉದ್ಯೋಗ ಭಾಗ್ಯ ಕೊಡ್ರಿ, ಎಲ್ಲಾ ಭಾಗ್ಯಗಳನ್ನು ತೆಗೀರಿ ಮೊದಲ.
ಇವತ್ತು ಹೆಣ್ಮಕ್ಳ ಮೇಲೆ ಅಪರಾಧ, ದೌರ್ಜನ್ಯ, ಅತ್ಯಾಚಾರಗಳು ಎಷ್ಟೋ ಆಗ್ತಾ ಇದೆ. ಸರ್ಕಾರ ಇದಕ್ಕೆ ನೇರವಾಗಿ ಕ್ರಮ ತಗೊಂತಾ ಇದೆ.
ದಯವಿಟ್ಟು ಕುರ್ಚಿಗೆ ಬಡ್ದಾಡದೆ ಸಮಸ್ಯೆಗೆ ಬಡ್ದಾಡ್ರಿ, ನೀವೇ ಸಿ ಎಂ ಆಗಿರ್ತೀರಿ. ನೀವೇ
ಈ ಹೋರಾಟಕ್ಕೆ ಪೊಲೀಸರು ಹತ್ತಿಕ್ತಾರಂದ್ರೆ ಇದು ಕೆಟ್ಟ ಕೆಟ್ಟ ನಡಿ ಅಂತ.
ಒಬ್ರೊಬ್ರು ಮನೆಯವರು ಎಂ ಎಲ್ ಎಂ ಪಿಗಳು ಬರ್ತಾರ, ಎಲೆಕ್ಷನ್ ಮೊಮೆಂಟಿಗೆ ಎಲ್ಲರೂ ಬರ್ತಾರ, ಕೆಲವೊಂದ್ ಕಡೆ ದುಡ್ಡು ಹಂಚ್ತಾರ, ಕೆಲವೊಂದ್ ಕಡೆ ನಿಯತ್ ನಿಂತು ಬರ್ತಾರ. ಹಾ, ದುಡ್ಡು ಹಂಚಿ ಎಲೆಕ್ಷನ್ ಮಾಡೋದಷ್ಟೇ ಗೊತ್ತು ಇವರಿಗೆ. ಬಡವರು ಬಡವ್ರ ಮಕ್ಕಳಿಗೆ ಓದ್ತಾ ಇದಾರ. ಸಿದ್ದರಾಮಯ್ಯನ ಮಗ ಬಂದು ಓದ್ತಾ ಇದ್ದಾನ ಇಲ್ಲಿ, ಇಲ್ಲಿ D C D K Shivakumar ಮಗ ಬಂದು ಓದ್ತಾ ಇದ್ದಾನ, ಆ ಶಿಕ್ಷಣ ಮಧು ಬಂಗಾರಪ್ಪ ಸರ್ ಮಗ ಬಂದು ಓದ್ತಾ ಇದ್ದಾನ ಇಲ್ಲಿ? ಇಲ್ಲ, ಅವರೆಲ್ಲ I F hi fi V I P ಕಾರ್ನಾಗ, ದೊಡ್ಡ ದೊಡ್ಡ ಕಾರ್ನಾಗ ತಿರುಗಾಡ್ತಾರ. ಬಡವ್ರ ಮಕ್ಕಳದಾರ ಇಲ್ಲಿ. ಪ್ರತಿ ಒಂದ್ ದಿನ ಊಟ ಮಾಡ್ಬೇಕಪ್ಪ ಅಂತಂದ್ರು ಆ, ತುಂಬಾ ವಿಚಾರ ಮಾಡ್ತಾರೆ. ಇಲ್ಲೇರ ಮದ್ವೆದಾಗಿತ್ತು, ಗಣಪತಿ ಇದು ಕುಂದಿಸಿದ್ರು ಅಂತಲ್ಲಿ ಊಟಕ್ಕೆ ಹೋಗ್ತಾರ. ವಿದ್ಯಾರ್ಥಿಗಳ ಪರಿಸ್ಥಿತಿ ಅವರಿಗೆ ಗೊತ್ತು. ನಿನ್ನೆ ಮಾಡಿದ ಸಾಯಂಕಾಲನ ಮಧ್ಯಾಹ್ನ ತಿಂತಾರ, ಆ ಪರಿಸ್ಥಿತಿ ಐತಿ. ನೀವು ಬ್ಯಾಂಕೆಟ್ ಹಾಲ್ನಾಗ ದೊಡ್ಡ ದೊಡ್ಡ ಇದು ಹಾಕೊಂಡು ಚೆನ್ನಾಗಿ ಇರೋ ಬರ ಎಲ್ಲ ಐಟಮ್ಸ್ಗಳ ತಿಂದು ಆರಾಮದಿರಿ ನೀವು.
ಅಂತಂದ್ರೆ ಈಗ ಅವ್ರು ಕರ್ಕೊಂಡು ಹೋಗಿದ್ದಾರೆ, ಅವ್ರಿಗೆ ಏನಾದ್ರು ಎಫ್ ಐ ಆರ್ ಆತಪ್ಪ ಅಂತಂದ್ರೆ ನಾವು ಯಾರು ಸುಮ್ಮನೆ ಕುತ್ಕೊಳ್ಳೋದಿಲ್ಲ ಸರ್. ಯಾಕಪ್ಪ
ನೀವಿಲ್ಲಿ ಉತ್ತರ ಕರ್ನಾಟಕ ಭಾಗದೊಳಗ ನಾಳೆ ಎಂಟನೇ ತಾರೀಕಿನಿಂದ ಅಧಿವೇಶನವನ್ನು ಕರೆದಿರಿ. ನಾವು ಈ ಇಡೀ ಶಕ್ತಿಯನ್ನು ಇಡೀ ಉತ್ತರ ಕರ್ನಾಟಕ ಭಾಗದ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಎಲ್ಲ ನಮ್ಮ ರೈತ ಸಂಘಟನೆಗಳು ಸಾಮೂಹಿಕವಾಗಿ ಆ ಇಡೀ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋಬೇಕು ಅನ್ನೋದಕ್ಕೆ ತೀರ್ಮಾನ ಮಾಡಕತ್ತೇವೆ.
ಶೀಘ್ರದಲ್ಲೇ ಸಿಹಿ ಸುದ್ದಿ ಕೊಡ್ಬೇಕು ಸರ್ಕಾರ. ಇಲ್ಲಪ್ಪ ಅಂತಂದ್ರೆ ಉಗ್ರವಾದ ಮತ್ತೆ ಹೋರಾಟ ಆಗ್ತದ. ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ವಿದ್ಯಾರ್ಥಿಗಳು, ನೊಂದ ವಿದ್ಯಾರ್ಥಿಗಳು ರೊಚ್ಚಿಗೇಳುವ ಸಾಧ್ಯತೆ ಇದೆ.
ಇವತ್ತ ಧಾರವಾಡದಲ್ಲಿ ಉದ್ಯೋಗ ಆಕಾಂಕ್ಷಿಗಳಾಗಿ ಈ ಉತ್ತರ ಕರ್ನಾಟಕ ಭಾಗದ ಏನು ಎಂಟು ಜಿಲ್ಲೆಯ ವಿದ್ಯಾರ್ಥಿಗಳು ಇಲ್ಲಿ ಹಲವಾರು ವರ್ಷಗಳಿಂದ ತರಬೇತಿ ಪಡೆದು ಉದ್ಯೋಗ ನೇಮಕಾತಿ ಸರ್ಕಾರಗಳು ಕೂಡಲೇ ಮಾಡ್ಬೇಕನ್ನುವಂಥ ದಿಕ್ಕಿನಲ್ಲಿ ಧ್ವನಿ ಎತ್ತುವಂಥ ಸಂದರ್ಭಕ್ಕೆ ಇವತ್ತು ರಾಜ್ಯ ಸರ್ಕಾರ ಆ ಏನು ಉದ್ಯೋಗ ಆಕಾಂಕ್ಷಿಗಳು ತಮ್ಮ ಮನವಿಯನ್ನ ಸರ್ಕಾರಕ್ಕೆ ಸಲ್ಲಿಸ ಸಲ್ಲಿಸ್ಲಿಕ್ಕೂ ಕೂಡ ಅವಕಾಶ ಮಾಡಿಕೊಡದೆ ತಮ್ಮ ಪೊಲೀಸ್ ಬಲವನ್ನ ಬಳಸ್ಕೊಂಡು ಸರ್ಕಾರ ಆ ವಿದ್ಯಾರ್ಥಿಗಳನ್ನ ಬಂಧನ ಮಾಡುವಂತದ್ದು, ಆ ವಿದ್ಯಾರ್ಥಿಗಳು ತಮ್ಮ ಬೇಡಿಕೆಯನ್ನು ಮಂಡಿಸಲಿಕ್ಕೆ ಅವಕಾಶ ಮಾಡಿಕೊಡದೇ ಇರುವಂತ ಒಂದು ಪ್ರಕ್ರಿಯೆಯನ್ನ ನಾವು ಇವತ್ತ ಈ ಕರ್ನಾಟಕ ರೈತ ಸೇನೆ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಬಹಳ ಉಗ್ರವಾಗಿ ಖಂಡನೆ ಮಾಡ್ತೇವೆ. ಯಾಕಂದ್ರೆ ಇವತ್ತ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗ ಒಂದು ಸಾಂವಿಧಾನಿಕ ಹಕ್ಕಿಗೆ ಚ್ಯುತಿ ತರುವಂತ ಕೆಲಸವನ್ನ ಎಲ್ಲೋ ಒಂದು ಕಡೆ ಆ ಸರ್ಕಾರಗಳು ಕಾನೂನು ಬಾಹಿರವಾಗಿ, ನಾವ್ಯಾರು ಹೋರಾಟಗಾರರು ಕಾನೂನು ಬಾಹಿರವಾಗಿ ನಡ್ಕೊಂಡಿಲ್ಲ. ಇಂಥ ದಿನ ಇಂಥ ಮನವಿ ಕೊಡುವಂಥದ್ದು ಮಾಡ್ತೇವೆ ಅಂತೇಳಿ ಇಲಾಖೆಗೆ ಮನವಿ ಕೊಟ್ಟಾಗನೂ ಕೂಡ ಅವಕಾಶ ಮಾಡಿಕೊಡದೆ ಸಂವಿಧಾನದ ಸಂವಿಧಾನದ ಹಕ್ಕಿಗೆ ಚ್ಯುತಿ ಬರುವ ರೀತಿ ರೀತಿಯೊಳಗೆ ಸರ್ಕಾರಗಳು ನಡ್ಕೊಳ್ಳೋದನ್ನ ನೋಡಿದ್ರೆ ಬಹಳ ಈ ನಾಡಿನೊಳಗೆ ಎಲ್ಲೋ ಒಂದು ಕಡೆ ಆಡಳಿತ ಕುಸಿತ ಎದ್ದು ಕಾಣ್ತಾ ಇದೆ. ಆದ್ರ ಈ ಒಂದು ಹೋರಾಟವನ್ನು ಹತ್ತಿಕ್ಕುವಂತ ಪ್ರಕ್ರಿಯೆಯನ್ನ ಏನು ಸರ್ಕಾರ ಇವತ್ತು ತಮ್ಮ ಪೊಲೀಸ್ ಬಲವನ್ನು ಬಳಸ್ಕೊಂಡು ಮಾಡ್ಲಾಕ್ ಮಾಡ್ಲಿಕ್ಕತ್ತೀರಿ, ಇದು ಒಳ್ಳೆ ನಡೆ ಅಲ್ಲ. ನೀವಿಲ್ಲಿ ಉತ್ತರ ಕರ್ನಾಟಕ ಭಾಗದೊಳಗ ನಾಳೆ ಎಂಟನೇ ತಾರೀಕಿನಿಂದ ಅಧಿವೇಶನವನ್ನು ಕರೆದಿರಿ. ನಾವು ಈ ಇಡೀ ಶಕ್ತಿಯನ್ನ ಇಡೀ ಉತ್ತರ ಕರ್ನಾಟಕ ಭಾಗದ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಎಲ್ಲ ನಮ್ಮ ರೈತ ಸಂಘಟನೆಗಳು ಸಾಮೂಹಿಕವಾಗಿ ಆ ಇಡೀ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋಬೇಕು ಅನ್ನೋದಕ್ಕೆ ತೀರ್ಮಾನ ಮಾಡಕತ್ತೇವೆ. ಯಾಕಂದ್ರೆ ಒಂದು ಒಳ್ಳೆಯ ಅವಕಾಶವನ್ನ ಕಾನೂನು ರೀತಿಯೊಳಗೆ ಒದಗಿಸಿಕೊಡ್ಬೇಕು ಸರ್ಕಾರ. ಆ ದಮನಕಾರಿ ರೀತಿಯನ್ನ ಯಾರು ಸಹಿಸಿಕೊಳ್ಳೋದಿಲ್ಲ. ಆ ರೀತಿಯೊಳಗೆ ನಾವು ಇವತ್ತಿನ ಕೂಡಲೇ ನಮ್ಮ ಎಲ್ಲಾ ವಿದ್ಯಾರ್ಥಿಗಳ ಸಂಪರ್ಕ ಮಾಡ್ತೇವೆ. ಕೂಡಲೇ ನಾವು ರೈತ ಮುಖಂಡರಷ್ಟೇ ಇವತ್ತು ಬಂದೇವಿ, ಎಲ್ಲಾ ರೈತ ಪ್ರತಿನಿಧಿಗಳನ್ನ ಕರ್ಕೊಂಡ್ ಬಂದಿಲ್ಲ. ಯಾಕಂದ್ರೆ ಹೋರಾಟಗಾರರು ಬೇರೆ ಬೇರೆ ರೀತಿಯೊಳಗೆ ಕಾನೂನು ಬಾಹಿರವಾಗಿ ಹೋಗಬಾರ್ದು, ಅವ್ರ ಮಾರ್ಗದರ್ಶನದೊಳಗೆ ಒಳ್ಳೆ ರೀತಿಯೊಳಗೆ ಸರ್ಕಾರಕ್ಕೆ ಮನವಿ ಕೊಡ್ಬೇಕಂತ ನಾವು ಬಂದೇವಿ ಅವ್ರ ಮೂಲಕ. ಆದ್ರೆ ಇವತ್ತು ಎಲ್ಲೋ ಹುಡುಗರಿಗೆ ಯಾವುದಕ್ಕೂ ಅವಕಾಶ ಮಾಡ ಮಾಡಿ ಕೊಡದೇ ಇರುವಂತ ಪ್ರಕ್ರಿಯೆ ನೋಡಿದ್ರೆ ಈ ಇವತ್ತ ಸರ್ಕಾರ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಹತ್ತಿಕ್ಕುವಂತ ಕೆಲಸ ಮಾಡಿರಿ, ನೀವು ಸಂವಿಧಾನದ ಹಕ್ಕಿಗೆ ಚ್ಯುತಿ ತಂದಿರಿ ಅನ್ನುವಂಥದ್ದನ್ನ ನಾನು ಬಹಳ ಉಗ್ರವಾಗಿ ಹೇಳಕ್ ಬಯಸ್ತೇನೆ. ಕರ್ನಾಟಕ ರೈತ ಸೇನೆ ರಾಜ್ಯಾಧ್ಯಕ್ಷ ಶಂಕರಂ ಸರ, ಹೋರಾಟಗಾರನ ಅವರು ಬೇಸರತ್ತಾಗಿ ಅವ್ರು ಕೂಡಲೇ ಬಿಡುಗಡೆ ಮಾಡ್ಬೇಕು. ಅದಕ್ಕೆ ಯಾರು ಹೇಳುವಂತದಲ್ಲ, ಯಾರು ಅಪರಾಧ ಮಾಡಿಲ್ಲ, ಏನು ದರೋಡೆ ಮಾಡಿಲ್ಲ, ಅವ್ರೇನ್ ಮತ್ತೊಂದು ದೊಡ್ಡ ಅಪರಾಧಗಳನ್ನ ಮಾಡಿಲ್ಲ. ಅವ್ರನ್ನ ಕೂಡಲೇ ಇವತ್ತ ಪೊಲೀಸರು ಬಿಡುಗಡೆ ಮಾಡ್ಲಿ. ನಾವು ಮತ್ತೆ ಎಲ್ಲಾ ರೈತ ಮುಖಂಡರು ಸೇರ್ಕೊಂಡು ಅವ್ರು ಕೂಡ ಚರ್ಚೆ ಮಾಡಿ ಮುಂದೆ ಇವತ್ತೇನ್ ನೀವು ಹತ್ತಿಕ್ಕಿರಿ, ಇದು ಮುಂದಿನ ದೊಡ್ಡ ಹೋರಾಟಕ್ಕೆ ಅಣಿಯಕತಿ, ದೊಡ್ಡ ಹೋರಾಟಕ್ಕೆ ಇವತ್ತು ಪ್ರಾರಂಭ ಮಾಡಿಕೊಟ್ರಿ ನೀವು. ಇದನ್ನ ಈ ಸರ್ಕಾರಕ್ಕೆ ಎದುರ್ಸಾಕ್ ನೀವು ರೆಡಿ ಆಗಿರಿ ಅಂತ ಹೇಳಕ್ ಬಯಸ್ತೇನೆ. ಶಂಕರ್ ಅಂಬ್ಲಿ, ಕರ್ನಾಟಕ ರೈತ ಸೇನೆ ರಾಜ್ಯಾಧ್ಯಕ್ಷ.
ನಮ್ಮ ಹೆಸರು ಪಾಂಡುರಂಗ ನಾಯಕ್ ಅಂತ ಹೇಳ್ಬಿಟ್ಟು, ನಾವಿವತ್ತು ಏನು ವಿದ್ಯಾರ್ಥಿಗಳು ಶಾಂತಿಯುತವಾಗಿ ನಮಗೆ ಆಗ್ತಿರ್ತಕ್ಕಂತ ಅನ್ಯಾಯದ ವಿರುದ್ಧ ನಾವೇನು ಒಂದು ಧ್ವನಿಯನ್ನ ಎತ್ತಬೇಕಂತ ಈ ಒಂದು ಧಾರವಾಡ ಚಲೋನ ಜನಸಾಮಾನ್ಯರ ವೇದಿಕೆ ವತಿಯಿಂದ ನಾವೇನು ಹಮ್ಮಿಕೊಂಡಿದ್ವಿ. ಇವತ್ತು ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಯಾವ ರೀತಿ ನಡ್ಕೊಂತಾ ಇದ್ದಾರೆ ಅಂದ್ರೆ, ಬ್ರಿಟಿಷರು ರಾಜ್ಯ ಆಳ್ತಿರ್ಬೇಕಾದ್ರೆ ನ್ಯಾಯಕ್ಕಾಗಿ ಭಾರತೀಯರು ಧ್ವನಿ ಎತ್ತದ ಹಾಗೆ ಏನ್ ಮಾಡ್ತಾ ಇದ್ರು ಅಂತ ಒಂದು ಕಾನೂನುಗಳನ್ನ ಈಗ ಜಾರಿಗೆ ತಂದು ಇವಾಗ ಅನ್ಯಾಯದ ಮಾರ್ಗವಾಗಿ ದುರಮ ದುರ್ಮಾರ್ಗವಾಗಿ ಈ ಒಂದು ಶಾಂತಿಯುತ ಪ್ರತಿಭಟನೆಯನ್ನ ದಮ್ಮ ಹತ್ತಿಕ್ಕುವಂತ ಕೆಲಸನ ಸರ್ಕಾರ ಮಾಡ್ತಾ ಇದೆ. ನಾವಿವತ್ತು ರಾಜಕಾರಣಿಗಳು ಕೈಯಲ್ಲಿ ಸಂವಿಧಾನ ಹಿಡ್ಕೊಂಡು ನಾವು ಸಂವಿಧಾನ ರಕ್ಷಣೆ ಮಾಡ್ತೀವಿ, ಸಂವಿಧಾನ ರಕ್ಷಣೆ ಮಾಡ್ತೀವಿ ಅಂತ ಬುಕ್ಸ್ ನ ತೋರ್ಸ್ಕೊಂಡು ಓಡಾಡ್ತಿರ್ತಾರೆ. ಅವ್ರಿಗೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ನಾವು ಸಂವಿಧಾನ ಓದ್ತಿರೋರು ನಾವು ನಿಜವಾಗಿಯೂ, ನಾವು ಸಂವಿಧಾನ ಪಾಲನೆ ಮಾಡ್ತಿರೋರು ನಾವು, ನಾವು ಅದರ ಪೂರಕವಾಗಿ ಏನಾದ್ರೂ ಮಾಡೋಣ ಅನ್ನೋ ಉದ್ಯೋಗ ಸಿಗ್ತತೆ. ಉದ್ಯೋಗ ಸಿಕ್ಕ ಮೇಲೆ ಕಾರ್ಯಾಂಗದ ಮೂಲಕ ನಾವೇನದನ್ನ ಸಂವಿಧಾನನ ಅನುಷ್ಠಾನಕ್ಕೆ ತರ್ಬೇಕಂತ ನಾವು ಪ್ರಯತ್ನ ಮಾಡ್ತಾ ಇರೋದು ಸ್ವಾಮಿ. ನೀವು ರಾಜಕಾರಣಿಗಳಲ್ಲ, ನೀವು ನಿಮ್ಮ ಬೆಳೆ ಬೇಯಿಸ್ಕೊಳ್ಳೋಕೆ ಪ್ರಯತ್ನ ಪ್ರಯತ್ನ ಮಾಡ್ತಾ ಇದ್ದೀರಾ. ನಿಮ್ಮ ಬೆಳೆ ಬೇಯಿಸ್ಕೊಳ್ಳೋಕಾಗಿ ನೀವು ನಮ್ಮ ವಿದ್ಯಾರ್ಥಿಗಳ ಒಂದು ಸಾಂವಿಧಾನಿಕ ಹಕ್ಕನ್ನ ನೀವು ದಮನ ಮಾಡುವಂತ ಕೆಲಸ ಮಾಡ್ತಾ ಇದ್ದೀರಾ. ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ರಾಜ್ಯದಲ್ಲಿದೆ, ಅವರು ಸಂವಿಧಾನ ರಕ್ಷಣೆ ಮಾಡ್ತೀವಂತ ಹೇಳ್ತಿದ್ದಾರೆ. ದಯವಿಟ್ಟು ಇಂಥ ಒಂದು ಕೆಲಸದಿಂದ ನಿಮ್ಮ ಮುಖಕ್ಕೆ ನೀವೇ ಮಸಿ ಬಳಸ್ಕೊಂತ ಇದ್ದೀರಾ. ಈ ಒಂದು ಕೆಲಸನ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಇವತ್ತು ಶಾಂತಿಯುತವಾಗಿ ನಾವು ಪ್ರತಿಭಟನೆ ಮಾಡಕ್ ಬಂದಿದ್ವಿ. ಇಲ್ಲಿ ಯಾವ್ದಾದ್ರು ಅಹಿತಕರ ಘಟನೆ ನಡೀತಿದ್ಯಾ? ನಿಮಗೆ ಯಾವಾಗ ನಮ್ಮ ಬೆಂಗಳೂರು ತಂಡ ಗೆದ್ದಾಗ ನಿಮಗೆ ಪ್ರತಿಭ ಇದು ರ್ಯಾಲಿ ಮಾಡಕ್ ಅವಕಾಶ ಕೊಡಬಾರ್ದು, ಅವಕಾಶ ಕೊಡಬಾರ್ದು ಅಂತ ನಿಮಗೇನು ಇಲಾಖೆಗಳು ಮನವಿ ಮಾಡ್ಕೊಂಡ್ರು ನೀವು ಫೋರ್ಸ್ಫುಲಿ ನೀವು ರ್ಯಾಲಿ ತೆಗೆದು ಹನ್ನೊಂದು ಜನ ಸಾವಿರ ಕಾರಣ ಆಗ್ತೀರಿ. ಅದ್ರ ನಿಮ್ಗೆ ಶಾಪ ತಟ್ಟುತ್ತೆ, ಅದು ಕೂಡ ಒಂದು ನಿಮ್ಮಲ್ಲಿದೆ. ಇಂಥ ಒಂದು ಶಾಂತಿಯುತ ವಿದ್ಯಾರ್ಥಿಗಳ ಶಾಂತಿಯುತ ಮತ್ತು ಒಳ್ಳೆಯ ನಡೆಗೆ ನೀವು ಸಾಂವಿಧಾನಿಕ ನಡೆಗೆ ನೀವು ವಿರೋಧ ಮಾಡಿ ಇಂಥ ಒಂದು ಪೊಲೀಸರ ಒಂದು ಮೂಲಕ ನಮ್ಮನ್ನ ನಮ್ಮ ಹೋರಾಟವನ್ನ ದಮನ ಇಕ್ಕುವಂತ ಕೆಲಸವನ್ನ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಇವತ್ತು ಕಲಿಯುಗದ ಕಂಸ ಆಗಿ ಹೊರಟಿದ್ದಾರೆ. ಸಿದ್ದರಾಮಯ್ಯ ಅವರು, ನೀವು ಕಲಿಯುಗದ ಕಂಸ ಆಗಿ ಹೊರಡ್ತಾ ಇದ್ದೀರಾ ಸಿದ್ದರಾಮಯ್ಯ ಅವರೇ. ನಿಮ್ಮ ಈ ಅಹಂಕಾರ ದಮನಕಾರಿ ಬೆಳವಣಿಗೆಗೆ ಅಂತ್ಯ ಒಂದು ದಿನ ಒಂದಲ್ಲ ಒಂದಿನ ಬಂದೇ ಬರ್ತದೆ. ಮೋದಿಯವರಾಗ್ಲಿ ಸಿದ್ದರಾಮಯ್ಯನವ್ರು ಯಾರೇ ಆಗಿರ್ಲಿ, ದಯವಿಟ್ಟು ಮನವಿ ಮಾಡ್ಕೊಂತ ಇದ್ದೀನಿ, ವಿದ್ಯಾರ್ಥಿಗಳನ್ನ ಎದುರಾಕೊಂಡ್ರೆ, ಇವತ್ತು ಅಕ್ಷರಸ್ಥರನ್ನ ನೀವು ಎದುರಾಕೊಂಡ್ರೆ ದೇಶ ಯಾವ ರೀತಿ ಸಾಗುತ್ತೆ ಅನ್ನೋದನ್ನ ನೀವು ಈ ಮೂಲಕ ಇವತ್ತಿನಿಂದಾನೇ ಎಚ್ಚರ ತಗೋಬೇಕು ನೀವು.
ಕೆಲಸ ಆರಂಭ ಆಗೈತಿ. ಅದೇ ಅಧಿವೇಶನ ಎಂಟನೇ ತಾರೀಕು ಆದ ನಂತರ ಅವತ್ತ ಇದಕ್ಕೊಂದು ಪರಿಹಾರ ಏನು ಎರಡು ಲಕ್ಷ ಎಂಬತ್ನಾಲ್ಕು ಸಾವಿರ ಉದ್ಯೋಗಿಗಳು ಇವತ್ತ ಏನು ರಿಕ್ರೂಟ್ಮೆಂಟ್ ಮಾಡ್ರಿ, ನಮ್ಮನ್ನು ಹುಡುಕೋರಿ, ನೀವು ಖಾಲಿ ಹುದ್ದೆ ಭರ್ತಿ ಮಾಡ್ರಿ ಅಂತ ಏನು ಹೋರಾಟ ಮಾಡಾಕತ್ತಾರಲ್ಲ ಧಾರವಾಡದಿಂದ, ಇದಕ್ಕೊಂದು ಪರಿಹಾರ ಸಿಗುವಂತಹದ್ದು ಮುಂದಿನ ಹೋರಾಟದೊಳಗೆ ಆಗ್ತೈತೆ ಎನ್ನುವಂತ ಒಂದು ಭರವಸೆ ನನ್ನ ಎಲ್ಲಾ ನಿರುದ್ಯೋಗಿ ಉದ್ಯೋಗ ಆಕಾಂಕ್ಷಿಗಳಿಗೆ.
ಯಾಕಂದ್ರೆ ನಮಗೆ ಅನ್ಯಾಯ ಆಗ್ತಾ ಇದೆ, ಅದ್ರ ವಿರುದ್ಧ ನಾವು ಶಾಂತಿಯುತವಾಗಿ ಮಾಡ್ತಾ ಇದೀವಿ ಪ್ರತಿಭಟನೆ. ಇವತ್ತು ಗಾಂಧಿವಾದದ ಮೂಲಕ ನಾವು ಹೋಗ್ತಾ ಇದೀವಿ. ದಯವಿಟ್ಟು ಆ ಗಾಂಧಿವಾದಕ್ಕೆ ಬೆಲೆ ಕೊಟ್ಟು ನೀವು ನಮ್ಮ ನ್ಯಾಯ ನಮ್ಮ ನಮಗೆ ಕೊಡ್ಬೇಕಾದಂತ ನ್ಯಾಯ ನಮಗೆ ಕೊಡಿ ಯುವಕರಿಗೆ.
ಇನ್ನು ಯಾರು ಹಿಂಜರಿಬೇಡ್ರಿ, ಯಾರು ಅಧೈರ್ಯ ಆಗ್ಬೇಡ್ರಿ.
ಇಲ್ಲ ಅಂದ್ರೆ ನಿಮ್ಮ ಮುಂದಿನ ಬೆಳವಣಿಗೆ, ನಮ್ಮ ದೇಶದ ಬೆಳವಣಿಗೆಗೆ ನೀವೇ ಹಾಳು ಮಾಡ್ತಾ ಇದ್ದೀರಾ ಅನ್ನೋದನ್ನ ಈ ಮೂಲಕ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ಈ ನಿಮ್ ಜೊತೆ ಕರ್ನಾಟಕ ರಾಜ್ಯ ರೈತ ಸಂಘ, ಕರ್ನಾಟಕದ ಎಲ್ಲಾ ರೈತ ಹೋರಾಟಗಾರರು ನಿಮ್ ಜೊತೆ ಇರ್ತಾರ.
ಸಂವಿಧಾನದನ್ನ ಸಂವಿಧಾನವನ್ನ ನೀವೇ ಹಾಳು ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀನಿ.
ಜೊತೆ ಅದ ಅವ್ರು ಇಟ್ಕೊಂಡ ನಿಮ್ ನ್ಯಾಯ ಸಿಗುವವರೆಗೂ ಆ ಹೋರಾಟಕ್ಕೆ ಅವರು ಯಾವತ್ತೂ ಸಾಧಿರ್ತಾರೆ ಅಂತ ಈ ಮುಖಾಂತರ ಎಲ್ಲರಿಗೂ ಒಂದು ಆತ್ಮಸ್ಥೈರ್ಯ ತುಂಬುವಂತ ಕೆಲಸ ಈ ಮುಖಾಂತರ ನಾ ಮಾಡ್ತೇನೆ.
ನಮ್ಮ ಹೆಸರು ಪಾಂಡುರಂಗ ನಾಯಕ್ ಬಿಟಿ ಅಂತ ಹೇಳ್ಬಿಟ್ಟು ನಾವು ಏನು ಈ ಒಂದು ಹೋರಾಟ ಮಾಡ್ತಾ ಇದ್ವಿ, ಆದ್ರೆ ನಮ್ದು ವಿದ್ಯಾರ್ಥಿ ಸಂಘಟನೆ, ನಮ್ದು ನಾವು ವಿದ್ಯಾರ್ಥಿಗಳೆಲ್ಲ ಸೇರಿ ಮಾಡ್ತಾ ಇದೀವಿ ಹೋರಾಟನ. ಧನ್ಯವಾದಗಳು.
ನಾನು.
ಈಗ ಉದ್ಯೋಗ ಅನ್ನೋದು ಪ್ರತಿಯೊಬ್ಬರ ಹಕ್ಕು ಸರ್, ಪಡ್ಕೊಳ್ಳೇಬೇಕಾದ. ಅದು ಸರ್ಕಾರ ಇವತ್ತು ನೇಮಕ ಮಾಡ್ಕೊಂತ ಇಲ್ಲ. ನೇಮಕ ಮಾಡ್ಕೋಬೇಕು. ಎಷ್ಟು ಉದ್ಯೋಗಗಳು ಖಾಲಿ ಇದಾವೆ ಸರ್. ಈಗ ಮೂರು ಲಕ್ಷ ರಾಜ್ಯ ಸರ್ಕಾರದಲ್ಲಿ ಮೂರು ಲಕ್ಷ ಉದ್ಯೋಗಗಳು ಖಾಲಿ ಇದಾವೆ ಸರ್. ಅದು ಸರ್ಕಾರ ಒಂದ್ ಸಾವಿರ ಎರಡ್ ಸಾವಿರ ಕೊಟ್ಟು ನೇಮಕ, ಅಂದ್ರೆ ಭಿಕ್ಷೆ, ಇದು ಭಿಕ್ಷುಕರು ಭಿಕ್ಷೆ ಹಾಕ್ತಾರಲ್ಲ ಆ ಟೈಪ್ ಸರ್ಕಾರ ನೇಮಕ ಮಾಡ್ಕೋತಾ ಇದೆ. ಇವತ್ತು ಯುವಕರು ಯುವತಿಯರು ನಂಬಿರೋದು ಒಂದ್ ಸರ್ಕಾರಿ ಇದು ಸರ್ಕಾರಿ ಉದ್ಯೋಗಗಳನ್ನ ಸರ್. ಇವತ್ತು ಒಂದ್ ಸರ್ಕಾರಿ ಉದ್ಯೋಗ ಸಿಕ್ತಂತಂದ್ರೆ ಇವತ್ತು ಎಷ್ಟೋ ಬಡ ಕುಟುಂಬಗಳು ಒಂದು ಒಂದು ಸ್ಥಾನಕ್ಕೆ ಬರ್ತಾವ ಸರ್. ಅದನ್ನ ಇವತ್ತು ಸರ್ಕಾರ ಮಾಡ್ಕೊಂತ ಇಲ್ಲ. ಇವತ್ತು ಸ ಇವತ್ತು ಎಷ್ಟೋ ಕೂಲಿ ನಾಲಿ ಮಾಡಿ ತಮ್ಮ ತಂದೆ ತಾಯಿಗಳು ತಮ್ಮ ಮಕ್ಕಳು ಧಾರವಾಡಕ್ಕೆ ಹೋಗ್ಲಿ, ಕಲೀಲಿ, ಏನೋ ಒಂದು ಉದ್ಯೋಗ ಪಡ್ಕೊಂಡ್ ಬರ್ಲಿ ಅಂತೇಳಿ ತಾವು ಕಷ್ಟಪಟ್ಟು ಇವತ್ತು ಅವ್ರನ್ನ ಕಳಿಸ್ತಿದಾರೆ ಸರ್. ಆದ್ರೆ ಇಲ್ಲಿ ಏನ್ ನಡೀತಿದೆ ಸರ್ಕಾರದಲ್ಲಿ, ಉದ್ಯೋಗಗಳನ್ನ ನೇಮಕ ಮಾಡ್ಕೊಂತ ಇಲ್ಲ. ಉದ್ಯೋಗಗಳು ಅವರೆಲ್ಲ ಪಿ ಜಿ ರೇಟು ಮತ್ತ ಅವ್ರದ್ದು ಮೆಸ್ಸಿನ ರೇಟು ಐದೈದು ಸಾವಿರ ಸರ್. ಹೆಂಗ್ ಕಟ್ಬೇಕು ಸರ್? ಪ್ರತಿ ಪ್ರತಿ ವರ್ಷನೂ ಇವತ್ತು ನೇಮಕ ಮಾಡ್ಕೊಂಡ್ರ ಯುವಕ ಯುವತಿಯರಿಗೆ ಒಂದು ಉದ್ಯೋಗ ಸಿಗುತ್ತೆ, ಅವ್ರು ಒಂದು ಸಮಾಜದಲ್ಲಿ ಗೌರವಯುತ ಜೀವನವನ್ನ ನಡೆಸ್ತಾರೆ ಸರ್. ಇನ್ನೊಂದ್ ಕಡೆ ನೋಡ್ತಿರ್ಬೋದು ಸರ್, ಇವತ್ತು ಹೆಣ್ಮಕ್ಳ ಮೇಲೆ ಅಪರಾಧ, ದೌರ್ಜನ್ಯ, ಅತ್ಯಾಚಾರಗಳು ಎಷ್ಟೋ ಆಗ್ತಾ ಇದೆ. ಸರ್ಕಾರ ಇದಕ್ಕೆ ನೇರವಾಗಿ ಕ್ರಮ ತಗೊಂತಾ ಇಲ್ಲ. ಅದ್ರ ಮಧ್ಯೆ ಸಹ ಇವತ್ತು ಏನು ಹೆಣ್ಮಕ್ಳು ಓದಾಕಂತ ಧಾರವಾಡಕ್ಕೆ ಬಂದಾರ. ನಾವು ನಾವು ಗಂಡ್ ಮಕ್ಳು ಹೆಣ್ಮಕ್ಳಿಗೆ ಸಮಾನರು, ನಾವು ಪುರುಷ ಮತ್ತು ಹೆಣ್ಮಕ್ಳಿಗೆ ಸಮಾನತೆ ಇರ್ಬೇಕು ಇವತ್ತು ಈ ಸಮಾಜದಲ್ಲಿ. ಅದಕ್ಕೆ ನಮ್ಮ ನಮ್ ಕಡೆಯಿಂದ ಎಲ್ಲ ಸಾಧ್ಯ ಅಂತೇಳಿ ಇವತ್ತು ಮಣಿ ಬಿಟ್ಟು ಧಾರವಾಡಕ್ಕೆ ಓದಾಕ್ ಬಂದ್ರ ಇಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಸರ್. ಅದಕ್ಕೆ ಸರ್ಕಾರ ಕೂಡಲೇ ನೇಮಕಾತಿಯನ್ನ ಮಾಡ್ಕೋಬೇಕು. ಮತ್ತೆ ಈಗ ಬಂಧಿಸಿದವ್ರನ್ನ ಬಂಧಿಸಿದವ್ರನ್ನ ಕರೆಸ್ಬೇಕು ಸರ್. ಯಾಕಂದ್ರೆ ಉದ್ಯೋಗನು ನಮ್ದು ಹಕ್ಕು ಸರ್, ನಮ್ಗ್ ಬೇಕು. ಇಲ್ಲಿ ಕಂದ್ ಸುಮ್ನೆ ಕುಂತ್ರಿ ಈ ಸಮಾಜದಲ್ಲಿ ಏನು ಮಾಡಕ್ಕಾಗಲ್ಲ ಸರ್. ನಾವು ಹೋರಾಟ ಒಂದೇ ಇವತ್ ದಾರಿ. ಈ ಹೋರಾಟಕ್ಕ ಆ ಪೊಲೀಸರು ಹತ್ತಿಕ್ತಾರಂದ್ರೆ ಇದು ಕೆಟ್ಟ ಕೆಟ್ಟ ನಡಿ ಅಂತ ಅವ್ರು ಪ್ರೊಟೆಸ್ಟ್ ಬೇಕು. ಆದ್ರೆ ಹೋರಾಟನ ನಿಲ್ಲಿಸ್ತಾರಂದ್ರೆ ಇದು ಯಾವುದು ನ್ಯಾಯ ನ್ಯಾಯಾಲಯ ಒಪ್ಪೋದಿಲ್ಲ ಸರ್, ನಾವು ಒಪ್ಪೋದಿಲ್ಲ ಸರ್. ಅದಕ್ಕೆ ಇವತ್ತ ಅವ್ರನ್ನ ಯಾರು ಅರೆಸ್ಟ್ ಮಾಡಿದ್ರಲ್ಲ ಕರ್ಕೊಂಡ್ ಬರ್ಬೇಕು. ಜೊತೆಗೆ ನಾವು ಸರ್ಕಾರಕ್ಕ ಮನವಿ ಕೊಡ್ತೇವೆ, ಇವ್ರಿಗೆ ನಮ್ಗ ಉದ್ಯೋಗ ನಮ್ಮ ಹಕ್ಕು, ನಾವು ಪಡೆದೇ ಪಡೆಯುತ್ತೀವಿ, ನಮ್ದು ನಮ್ಮ ಹೋರಾಟವನ್ನ ನಾವು ನಿಲ್ಸೋದಿಲ್ಲ ಅಂತ ಹೇಳ್ತೀನಿ sir. Anasuya Shanwad sir, A I M S S ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ.
ಇಂದು ಧಾರವಾಡದಲ್ಲಿ ಡಿಸೆಂಬರ್ ಒಂದು ಹಲವಾರು ಸಂಘಟನೆ ಮುಂದಾಳತ್ವದಲ್ಲಿ ಇನ್ನು ಹೋರಾಟ ಹಮ್ಮಿಕೊಂಡಿದ್ರು. ಆ ಕಾನೂನು ಪ್ರಕಾರ ಹೋರಾಟ ಮಾಡ್ತಾ ಇದ್ದೆವು. ಯಾವುದೇ ರೀತಿಯಾಗಿರ್ತಕ್ಕಂಥ ನಾವು ಕ್ರಾಂತಿ ಇಳಿದ ಇಳೆದೆ ಶಾಂತ ರೀತಿಯಾಗಿ ಕಾನೂನುಬದ್ಧವಾಗಿ ಹೋರಾಟ ಮಾಡ್ತಾ ಇದ್ದೆವು. ಅದಕ್ಕಾಗಿ ಆ ಪೊಲೀಸರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಏಕಾಏಕಿ ಬಂದು ಒಂದು ಮೂವತ್ನಾಲ್ಕು ಜನನ ಅರೆಸ್ಟ್ ಮಾಡ್ಕೊಂಡು ಹೋದ್ರು. ಆ ಬಿಫೋರ್ ಮೊದ್ಲೇ ನಾವು ಪರ್ಮಿಷನ್ಗಾಗಿ ಆ ಮನವಿ ಕೊಟ್ಟಿದ್ರು ಸಂಘಟನೆದವರು. ಅದಕ್ಕೋಸ್ಕರ ಮನವಿಯನ್ನು ಅದು ಹಲವಾರು ಕಾರಣಗಳ ಒಡ್ಡಿ ಪರ್ಮಿಷನ್ ಸಿಗ್ಲಿಲ್ಲ. ಕರ್ನಾಟಕ ಸರ್ಕಾರ ಏನಪ್ಪಾ ಅಂತಂದ್ರೆ ಸುಮಾರು ವರ್ಷಗಳಿಂದ ನೇಮಕಾತಿ ಮಾಡಿಲ್ಲ. ಅದರ ಒಂದು ಕುರಿತು ನಾವು ಹೋರಾಟ ಮಾಡ್ತಾ ಇದ್ದೆವು. ಈ ರೀತಿ ಮಾಡಬಾರ್ದಾಗಿತ್ತು. ವಿದ್ಯಾರ್ಥಿಗಳ ಪರವಾಗಿ ಸರ್ಕಾರ ಅದ ಅಂತೇಳಿ ತಿಳಿದಿದ್ದೆವು. ಯಾವುದೇ ರೀತಿ ಸರ್ಕಾರ ವಿದ್ಯಾರ್ಥಿ ಪರ ಪರವಾಗಿಲ್ಲ. ಆ ತಮ್ಮ ಸ್ವಾರ್ಥಕ್ಕೋಸ್ಕರ ಸರ್ಕಾರ ಕುರ್ಚಿಗೋಸ್ಕರ ಬಡದಾಡ್ತಾ ಇದೆ, ವಿದ್ಯಾರ್ಥಿಗಳ ಪರವಾಗಿಲ್ಲ. ಸುಮಾರು ಐದಾರು ವರ್ಷಗಳಿಂದ ಯಾವುದೇ ರೀತಿ ಒಂದು ನೇಮಕಾತಿಗಳು ಮಾಡದೆ ಸರ್ಕಾರ ವಿಳಂಬ ತೋರ್ತಾ ಇದೆ. ಒಳ ಮೀಸಲಾತಿ ಒಂದು ನೆಪ ಒಡ್ಡಿ ಸರ್ಕಾರ ಯಾವುದೇ ನೇಮಕಾತಿ ಮಾಡ್ತಾ ಇಲ್ಲ. ಬಡ ವಿದ್ಯಾರ್ಥಿಗಳು ಧಾರವಾಡ, ಬೆಂಗಳೂರು, ಹಲವಾರು ಜಿಲ್ಲೆಗಳಲ್ಲಿ ಓದ್ತಾ ಇದ್ದಾರೆ. ಅದನ್ನು ಮನಗಂಡು ಶೀಘ್ರವೇ ಸರ್ಕಾರ ಒಳ ಮೀಸಲಾತಿ ಬಿಕ್ಕಟ್ಟು ಬಗೆಹರಿಸಿ ಈ ತಿಂಗಳದಲ್ಲಿಯಪ್ಪ ಅಂತಂದ್ರೆ ಎಲ್ಲರಿಗೆ ನೇಮಕಾತಿ ಮಾಡಬೇಕು. ಸುಮಾರು ವರ್ಷಗಳಲ್ಲಿ ಸುಮಾರು ಇಲಾಖೆಗಳಿಂದ ಕಾಲ್ಫಾರ್ಮ್ ಇಲ್ಲ. ಸುಮಾರು ಶಿಕ್ಷಣ ಇಲಾಖೆಯಲ್ಲಿ ಹಲವಾರು ಹುದ್ದೆಗಳು ಕಾಲ್ಫಾರ್ಮ್, ಹಲವು ಶಿಕ್ಷಕರ ನೇಮಕಾತಿ ಇಲ್ಲ, ದೈಹಿಕ ಶಿಕ್ಷಕರ ನೇಮಕಾತಿ ಸುಮಾರು ಹದಿನೆಂಟು ವರ್ಷಗಳಿಂದ ದೈಹಿಕ ಶಿಕ್ಷಕರ ನೇಮಕಾತಿ ಇಲ್ಲ. ಹಲವಾರು ಪೊಲೀಸ್ ಇಲಾಖೆಗಳಲ್ಲಿ ಹಲವಾರು ಇಲಾಖೆಗಳಲ್ಲಿ ನೇಮಕಾತಿ ಇಲ್ಲದೆ ಹತ್ತು ಹಲವಾರು ಉದ್ಯೋಗ ಆಕಾಂಕ್ಷಿಗಳನ್ನು ಹೊತ್ತುಕೊಂಡು ನಿರುದ್ಯೋಗ ಸಮಸ್ಯೆ ಕರ್ನಾಟಕದಲ್ಲಿ ತಾಂಡವಾಡ್ತದೆ. ಪ್ರತಿಯೊಂದು ನಿರುದ್ಯೋಗ ಪ್ರತಿಯೊಂದು ಮನೆಗೆ ಒಂದು ನಿರುದ್ಯೋಗ ಆ, ಯುವಕರಿದ್ದಾರೆ. ಅದಕ್ಕೋಸ್ಕರ ಉದ್ಯೋಗ ಭಾಗ್ಯ ಕೊಡ್ರಿ, ಎಲ್ಲ ಭಾಗ್ಯಗಳನ್ನು ತೆಗೀರಿ. ಮೊದಲ ನಿಮ್ಗ ಆ ಉದ್ಯೋಗ ಭಾಗ್ಯಕ್ಕೆ ಹಣ ಹೊಂದಿಸದೆ ಆಗದೆ ಇದಕ್ಕಾಗಿ ವಿವಿಧ ಭಾಗ್ಯಗಳಿಗೋಸ್ಕರ ಹಣ ಏನು ವ್ಯಯ ಮಾಡ್ತಾ ಇದ್ದೀರಿ, ಆ ಭಾಗ್ಯಗಳನ್ನು ಬಿಟ್ಟು ಉದ್ಯೋಗ ಭಾಗ್ಯ ಕೊಡ್ರಿ. ಆ ಕೊಟ್ಟಾಗ ಮಾತ್ರ ಸರ್ಕಾರ ಒಂದು ಒಂದು ಮಂ ಮಟ್ಟಕ್ಕೆ ಸುಧಾರಣೆ ಆಗ್ತದ. ದಯವಿಟ್ಟು ಈ ಇತರೆ ಆ ಖರ್ಚು ವೆಚ್ಚಗಳನ್ನು ಬಿಟ್ಟು ಉದ್ಯೋಗ ಅವಕಾಶ ಕೊಟ್ಟು ಎಲ್ಲರಿಗೂ ಒಂದು ಉದ್ಯೋಗ ಒಂದು ಶೀಘ್ರದಲ್ಲೇ ಸಿಹಿ ಸುದ್ದಿ ಕೊಡ್ಬೇಕು ಸರ್ಕಾರ. ಇಲ್ಲಪ್ಪ ಅಂತಂದ್ರೆ ಉಗ್ರವಾದ ಮತ್ತೆ ಹೋರಾಟ ಆಗ್ತದ. ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ವಿದ್ಯಾರ್ಥಿಗಳು, ನೊಂದ ವಿದ್ಯಾರ್ಥಿಗಳು ರೊಚ್ಚಿಗಳ ಸಾಧ್ಯತೆ ಇದೆ. ಅವ್ರಿಗೇನ್ ಅರೆಸ್ಟ್ ಮಾಡಿದಿರಲ್ಲ, ಶೀಘ್ರವೇ ಅವರಿಗೆ ಈ ಸದ್ದು ತಂದು ಇಲ್ಲಿ ಶ್ರೀನಗರ ಕ್ರಾಸಿಗೆ ಬಿಟ್ಟು ಎಲ್ಲರೂ ಶಾಂತ ರೀತಿಯಾಗಿ ಡಿ ಸಿ ಅವರಿಗೆ ಮನವಿ ಪತ್ರ ಕೊಡ್ತೀವಿ. ದಯವಿಟ್ಟು ಸರ್ಕಾರಕ್ಕೆ ನಾವು ಮನವಿ ಪತ್ರ ಕೇಳ್ಕೊತೀವಿ, ಪೊಲೀಸರಲ್ಲಿ ನಾವು ಮನವಿ ಮನವಿ ಮಾಡ್ಕೋತೀವಿ. ದಯವಿಟ್ಟು ಇದು ಶೀಘ್ರವೇ ನೇಮಕಾತಿ ಹೊರಡಿಸಿ ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲಪ್ಪ ಅಂತಂದ್ರೆ ನಿಮ್ ಸರ್ಕಾರ ಮುಂದಿನ ದಿನಗಳಲ್ಲಿ ತುಂಬಾ ಪೆಟ್ಟು ತಿಂತದಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಸರ್, ಕೇಂದ್ರ ಸರ್ಕಾರದೊಳಗೆ ಹತ್ತು ಲಕ್ಷ ಉದ್ಯೋಗಗಳು ಖಾಲಿ ಅದಾವ, ಇದ್ರ ಬಗ್ಗೆ ಏನಂತೀರಿ?
ಕೇಂದ್ರ ಸರ್ಕಾರ ಕೂಡ ಕಾಲ ಕಾಲಕ್ಕೆ ನೇಮಕಾತಿ ಮಾಡಬೇಕು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಸರ್ಕಾರ ಏನು ನೇಮಕಾತಿ ಮಾಡಿಲ್ಲ, ಶೀಘ್ರವೇ ಕೇಂದ್ರ ಸರ್ಕಾರ ಕೂಡ ನೇಮಕಾತಿ ಮಾಡಬೇಕು. ಅಲ್ಲಿ ಕೂಡ ಹತ್ತು ಹಲವಾರು ಆ ಹುದ್ದೆಗಳು ಖಾಲಿ ಇದಾವೆ ಇಲಾಖೆಯಲ್ಲಿ. ಪ್ರತಿ ಇಲಾಖೆಗಳಲ್ಲಿ ಆ ನೇಮಕಾತಿ ಆಗ್ಬೇಕು. ಹತ್ತು ಹಲವಾರು ಒಂದು ಕೇಸ್ಗಳು ಪೆಂಡಿಂಗ್ ಇದಾವೆ, ಕೋರ್ಟ್ನಲ್ಲಿ ಇರ್ಬೋದು, ಸರ್ಕಾರಿ ಇಲಾಖೆಗಳಲ್ಲಿ ಇರ್ಬೋದು. ಅಂತ ಸಮಸ್ಯೆಯನ್ನು ಬಗೆಹರಿಸ್ಲಕ್ಕ ಯಾವುದೇ ರೀತಿಯಾಗಿರ್ತಕ್ಕಂಥ ಸಿಬ್ಬಂದಿ ಸಿಬ್ಬಂದಿನೇ ಇಲ್ಲ. ಈ ಮಕ್ಕಳಿಗಪ್ಪ ಅಂತಂದ್ರೆ ಶಿಕ್ಷಕ ಬೋಧನೆ ಮಾಡ್ಲಕ್ಕ ಅಲ್ಲಿ ಶಿಕ್ಷಕನೇ ಇಲ್ಲ. ಒಂದು ಶಾಲೆಯಲ್ಲಿ ಒಬ್ಬ ಶಿಕ್ಷಕನ ಅದಾನ, ದೈಹಿಕ ಶಿಕ್ಷಕ ಅಂತೂ ಪೂರ್ತಿ ಯಾವುದೇ ಕಾರಣಕ್ಕೂ ಒಂದು ನೇಮಕಾತಿ ಇಲ್ಲಿವರೆಗೂ ಆಗಿಲ್ಲ. ಅದಕ್ಕೋಸ್ಕರ ಎಲ್ಲಾ ಇಲಾಖೆಗಳಲ್ಲಿ ಪೊಲೀಸರಾಗಿರ್ಬೋದು, ಎಲ್ಲಾ ಇಲಾಖೆ ಸಂಬಂಧಪಟ್ಟ S D A, F D A, police, P S I ಎಲ್ಲಾ ಇಲಾಖೆಗಳಲ್ಲಿ ಶೀಘ್ರವಾಗಿ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಆಗಿರ್ತಕ್ಕಂಥ ಹುದ್ದೆಗಳು ಶೀಘ್ರವಾಗಿ ಭರ್ತಿ ಮಾಡಬೇಕು. ಆರ್ಥಿಕ ಇಲಾಖೆಗೆ ಶೀಘ್ರವಾಗಿ ಹತ್ತು ಇನ್ನೊಂದು ಒಂದು ಲಕ್ಷ ಹುದ್ದೆಗಳನ್ನು ಶೀಘ್ರದಲ್ಲೇ ಇದೇ ವರ್ಷದಲ್ಲಿ ಭರ್ತಿ ಮಾಡ್ಬೇಕಂತೇಳಿ ನಮ್ಮ ಮನವಿ ಇದೆ. ಎಲ್ಲ ಉದ್ಯೋಗ ಈ ಉದ್ಯೋಗಾಕಾಂಕ್ಷಿಗಳಿಗೆ ಸಿಹಿ ಸುದ್ದಿ ಕೊಡ್ಬೇಕಂತೇಳಿ ಸರ್ಕಾರಕ್ಕೆ ನಾನು ಕೇಳ್ಕೊಳ್ತೇನೆ. ರಿಸರ್ವೇಶನ್ ಏನ್ ನೆಪ ಒಡ್ಡಿದಿರಲ್ಲ ಐವತ್ತಾರು ಪರ್ಸೆಂಟೇಜ್ ಇದೇನಿದೆ, ಐವತ್ತಾರು ಪರ್ಸೆಂಟೇಜ್ ಬೇಕಾದ್ರೆ ನೀವು ಕೋರ್ಟಿಂದ ಆಮೇಲೆ ಸಮಸ್ಯೆ ಬಗೆಹರಿಸ್ಕೋರಿ. ಸದ್ಯದಲ್ಲಿ ನಮಗ ಈ ಜನವರಿ ಇಪ್ಪತ್ತೆಂಟಕ್ಕೆ ಏನು ಕೋರ್ಟ್ ಮುಖಾಂತರ ಕೋರ್ಟ್ ಹೇಳೋದೋ ಬಿಟ್ಟದೋ ಗೊತ್ತಿಲ್ಲ, ಕೋರ್ಟ್ ಹೇಳೋದೋ ಬಿಟ್ಟದೋ ಗೊತ್ತಿಲ್ಲ, ಸರ್ಕಾರನೇ ಸರ್ಕಾರನೇ ಕೋರ್ಟಿಗೆ ಹೇಳಿದನೋ ಮನಸ್ಥಿತಿ ನಮ್ಮಲ್ಲಿ ಬಂದಿದೆ. ಅದನ್ನ ಅದನ್ನ ತೆಗೆದಾಕಿ ಮೊದಲು ನೇಮಕಾತಿ ಮಾಡ್ರಿ. ನೀವು ರಿಸರ್ವೇಶನ್ ಎಪ್ಪತ್ತೈದು ಮಾಡ್ತೀನಿ ಅಂತಿರಲ್ಲ, ಮಾಡ್ರಿ, ನಮ್ದೇನು ಅಭ್ಯಂತರ ಇಲ್ಲ, ಮಾಡಿ ನೇಮಕಾತಿ ಮಾಡ್ರಿ. ನಂತರವಾಗಿ ನೀವಪ್ಪ ಅಂತಂದ್ರೆ ಅಂದ್ರೆ ಅಪ್ಲೈ ಮಾಡ್ಕೋರಿ, ಎಲ್ಲರಿಗೂ ಒಂದು ದಾರಿ ಸಿಗ್ತದ. ನಾಳೆ ಮಾಡ್ತೀನಿ, ವಾರ ಬಿಟ್ಟು ಮಾಡ್ತೀನಿ, ಶೀಘ್ರದಲ್ಲೇ ಪದಕ್ಕೆ ಅರ್ಥನೇ ಕಳ್ಕೊಂಡು. ಶೀಘ್ರ ಅಂದ್ರೆ ಏನು? ಹತ್ತು ನಿಮಿಷ, ಅರ್ಧ ಗಂಟೆ, ಒಂದ್ ಗಂಟೆ ತನಕ ಶೀಘ್ರ ಅಂತಾರೆ, ಒಂದ್ ದಿನ ಅಂತಾರೆ ಶೀಘ್ರ, ಒಂದ್ ವಾರ ಹಬ್ಬ ಬಂದ್ರೆ ಒಂದ್ ವಾರ ಅಂತಾರ.
ವರ್ಷಗಳಲ್ಲೇ ಕಳಿಬೇಕಂಪ ವರ್ಷಗಳೇ ಕಳೆದೋದು. ಮೊನ್ನೆ ಮಧು ಮಧು ಬಂಗಾರಪ್ಪನವರು ಶೀಘ್ರ ಶೀಘ್ರ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಶಿಕ್ಷಣ ಸಚಿವರಿಗೆ ಶೀ- ಶೀಘ್ರದಲ್ಲೇ ನೇಮಕಾತಿ ಆಗ್ಬೇಕು. ಸಿ ಎಂ ಅವರೇ ದಯವಿಟ್ಟು ಈ ಆ, ವಿಷಯನ ಗಂಭೀರವಾಗಿ ತೆಗೆದುಕೊಳ್ಳಿ. ಸರ್ಕಾರ ಇಲ್ಲಪ್ಪ ಅಂತಂದ್ರೆ ಮುಂದಿನ ದಿನಗಳಲ್ಲಿ ತುಂಬಾ ಪರಿಣಾಮಕ್ಕಾಗಿರ್ತಕ್ಕಂಥ ನೀವು ಅನುಭವಿಸ್ತೀರಿ. ನೀವು ದಯ- ಬ- ದಯವಿಟ್ಟು ಕುರ್ಚಿಗೆ ಬಡ್ದಾಡದೆ ಸಮಸ್ಯೆಗೆ ಬ- ಬಡ್ದಾಡ್ರಿ, ನೀವೇ ಸಿ ಎಂ ಆಗಿರ್ತೀರಿ, ನೀವೇ ಇದ್ ಮಾಡ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಆದಷ್ಟು ಶೀಘ್ರದಲ್ಲೇ ನೇಮಕಾತಿ ಮಾಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಖಂಡಿತವಾಗಿ ರಾಜ್ಯ ಸರ್ಕಾರ ಕೈವಾಡ ಇರ- ಇರದೆ ಯಾರು ಈ ರೀತಿ ಮಾಡಕ್ ಸಾಧ್ಯನೇ ಇಲ್ಲ. ಪೊಲೀಸರು ವಿದ್ಯಾರ್ಥಿಗಳ ಪರವಾಗಿದ್ದಾರೆ. ಶಶಿಕುಮಾರ್ ಸರ್ ವಿದ್ಯಾರ್ಥಿಗಳ ಪರವಾಗಿ ಹತ್ತು ಹಲವಾರು ಭಾಷಣಗಳು ಮಾಡಿದ್ದಾರೆ, ವಿದ್ಯಾರ್ಥಿ ಪರವಾಗಿ ಇದ್ದಾರೆ. ಯಾವುದೇ ಸರ್ಕಾರ ಒತ್ತಡ ಹಾಕಿದೆ ಪೊಲೀಸ್ ಇಲಾಖೆಗೆ ಈ ರೀತಿ ಮಾಡುವುದಲ್ಲ. ಪರ್ಮಿಷನ್ ಕೊಟ್ರೆ ಶಾಂತ ರೀತಿಯಾಗಿ ನಾವೇ ಮಾಡ್ತಿದ್ದೆವು. ಯಾವುದೇ ಎಳ್ಳು ಕಳ್ಳಟು, ನಾವೆಲ್ಲ ವಿದ್ಯಾವಂತರು ಕಲ್ತಿದ್ದೀವಿ. ಯಾವುದೇ ಸಾರ್ವಜನಿಕ ಆಸ್ತಿ ಪಾಸ್ತಿಗಳು ನಾವು ಯಾವುದೇ ರೀತಿ ಹಾನಿ ಮಾಡಕ್ ನಮಗೂ ಇಷ್ಟ ಇಲ್ಲ. ಅದು ನಮ್ಮ ಆಸ್ತಿ ಅಂತ ನಮಗ ಮನಗಂಡಿದೆ. ಮುಂದಿನ ದಿನಗಳಲ್ಲಿ ಒಂದು ದಿನ ಕೊಡ್ರಿ, ಶಾಂತ ರೀತಿಯಾಗಿ ಪೊಲೀಸ್ ಎಷ್ಟು ಹತ್ತು ಸಾವಿರ ಪೊಲೀಸರನ್ನ ಬಂದೋಬಸ್ತ್ ಮಾಡ್ರಿ. ನಾವು ಮೂವತ್ ನಲ್ವತ್ತು ಸಾವಿರ ಇದ್ರೆ ಹತ್ತು ಸಾವಿರ ಬಂದೋಬಸ್ತ್ ಮಾಡ್ರಿ. ಶಾಂತ ರೀತಿಯಾಗಿ ನಮಗೊಬ್ರು ಸಚಿವರು ಬರ್ರಿ, ಮನವಿ ಪತ್ರ ತಗೊಳ್ರಿ, ಏನದ ಸಮಸ್ಯೆ ನಮಗ ಬಗೆಹರಿಸ್ತೀನಿ ಅಂತ ಒಂದು ಆಶ್ವಾಸನೆ ಕೊಡ್ರಿ. ಅದನ್ನ ಬಿಟ್ಟು ಅರೆಸ್ಟ್ ಮಾಡೋದು ಅದು ಮಾಡೋದು ಇದು ಅಲ್ಲ. ಇದು ಅಧಿಕಾರ ಸ- ಬಡವ್ರ ಪರವಾಗಿ ಅಲ್ಲ, ವಿದ್ಯಾರ್ಥಿಗಳ ಪರವಾಗಿ ಅಲ್ಲ. ಬಡವರು ಬಡವ್ರ ಮಕ್ಕಳು ಇಲ್ಲಿ ಓದ್ತಾ ಇದಾರ. ಸಿದ್ದರಾಮಯ್ಯನ ಮಗ ಬಂದು ಓದ್ತಾ ಇದ್ದಾನ ಇಲ್ಲಿ, ಇಲ್ಲಿ ಡಿ ಸಿ ಡಿ ಕೆ ಶಿವಕುಮಾರ್ ಮಗ ಬಂದು ಓದ್ತಾ ಇದ್ದಾನ, ಆ ಶಿಕ್ಷಣ ಮಧು ಬಂಗಾರಪ್ಪ ಸರ್ ಮಗ ಬಂದು ಓದ್ತಾ ಇದ್ದಾನ ಇಲ್ಲಿ? ಇಲ್ಲ, ಅವರೆಲ್ಲ I F hi-fi V I P ಕಾರ್ನ್ಯಾಗ ದೊಡ್ಡ ದೊಡ್ಡ ಕಾರ್ನ್ಯಾಗ ತಿರುಗಾಡ್ತಾರ. ಬಡವ್ರು ಮಕ್ಕಳದಾರ ಇಲ್ಲಿ. ಪ್ರತಿ ಒಂದ್ ದಿನ ಊಟ ಮಾಡ್ಬೇಕಪ್ಪ ಅಂತಂದ್ರು ಆ ತುಂಬಾ ವಿಚಾರ ಮಾಡ್ತಾರೆ. ಇಲ್ಲೇರ ಮದುವೆದಾಗಿತ್ತು, ಗಣಪತಿ ಇದು ಕುಂದ್ರಿಸಿದ್ರ ಅಂತಲ್ಲಿ ಊಟಕ್ಕೆ ಹೋಗ್ತಾರ. ವಿದ್ಯಾರ್ಥಿಗಳ ಪರಿಸ್ಥಿತಿ ಅವರಿಗೆ ಗೊತ್ತು. ನಿನ್ನೆ ಮಾಡಿದ ಸಾಯಂಕಾಲ ಅನ್ನ ಮ- ಮಧ್ಯಾಹ್ನ ತಿಂತಾರ, ಆ ಪರಿಸ್ಥಿತಿ ಐತಿ. ನೀವು ಬ್ಯಾಂಕೆಟ್ ಹಾಲ್ನ ದೊಡ್ಡ ದೊಡ್ಡ ಇದು ಹಾಕೊಂಡು ಚೆನ್ನಾಗಿ ಶ- ಶ- ಇರೋ ಬರ ಎಲ್ಲ ಐಟಮ್ಸ್ಗಳ ತಿಂದು ಆರಾಮದಿರಿ. ನೀವು ಬಡವ್ರ ಸಮಸ್ಯೆ ಅರ್ಥ ಮಾಡ್ಕೋರಿ, ನೀವು ಉಳಿತೀರಿ. ಇಲ್ಲಪ್ಪ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ ಸರ್ಕಾರ ಖಂಡಿತ ಕಟ್ಟಿಟ್ಟ ಬುತ್ತಿ ಬೀಳೋದಂತೂ ಕಟ್ಟಿಟ್ಟ ಬುತ್ತಿ. ದಯವಿಟ್ಟು ಶೀಘ್ರದಲ್ಲೇ ನೇಮಕಾತಿ ಆದೇಶ ಹೊರಡಿಸ್ಬೇಕಂತ ಕೇಳ್ಕೊಳ್ತೇನೆ. ಬಿಜಾಪುರದಲ್ಲಿ ಕೂಡ ಈ ಸದ್ದ ರೊಚ್ಚಿಗಿದ್ದಾರೆ ಜನ, ವಿದ್ಯಾರ್ಥಿಗಳು ಆ, ಸರ್ಕಾರ ವಿರುದ್ಧ. ಸರ್ಕಾರ ಆದಷ್ಟು ಬೇಗ ಶೀಘ್ರವಾಗಿ ನೇಮಕಾತಿದ ಒಂದು ಸುದ್ದಿ ಸಿಹಿ ಸುದ್ದಿ ಕೊಡ್ಬೇಕು. ಮೀಸಲಾತಿ ನೆಪ ಒಡ್ಡಬಾಡ್ರಿ ದಯವಿಟ್ಟು. ಎಲ್ಲ ನೇಮಕ ನೇಮಕ ಮೀಸಲಾತಿ ಇರ್ಲಿ, ಕೊಡ್ರಿ, ಅದು ಯಾವ್ದು ವಿರೋಧ ಇಲ್ಲ.
ಮೊದಲೇನ್ ಫಿಫ್ಟಿ ಪರ್ಸೆಂಟ್ ಇದೆ ಅಲ್ಲ, ಅದೇ ಅದೇ ಪ್ರಕಾರ ಮುಂದುವರ್ಸ್ಲಿ ಇವ್ರು.
ಅಲ್ಲ ಇರ್ಲಿ, ಅದು ಐವತ್ತಾರು ಏನ್ ನೀವೇನ್ ಕೊಡ್ತಾ ಇದ್ರಲ್ಲ, ಐವತ್ತಾರು ಕೊಡ್ತಿರಲ್ಲ, ಕೊಡ್ರಿ.
ಯಾಕೆ ಮುಂದೆ ಮಾಡ್ಲಿ ಅದು?
ನೀವು ಮುಂದೆ ಅಳವಡಿಸ್ಕೊಡ್ರಿ, ಯಾವ್ದೇ ಅಭ್ಯಂತರ ಇಲ್ಲ. ಎಲ್ಲಾ ಜಾತಿಯ ಜನರು ಇಲ್ಲಿ ಓದ್ತಾ ಇದ್ದಾರೆ, ಅದನ್ನ ಮನಗಂಡ್ರಿ ಮೊದಲ್ರಿ. ಯಾವ್ದೋ ಒಬ್ಬ ಮಿನಿಸ್ಟರ್ಗೆ ಯಾವ್ದಕ್ಕೋ ಇದಕ್ಕೋ ಒಳಗಾಗದೆ ದಯವಿಟ್ಟು ಸಮಸ್ಯೆ ಏನದ ಬಗೆಹರಿಸ್ಕೊಳ್ರಿ. ಪ್ರತಿಯೊಬ್ಬ ಮನ್ಯಾಗನು ನಿರುದ್ಯೋಗ ಸಮಸ್ಯೆ ಇದೆ. ಒಂದು ಉದ್ಯೋಗ ಬಂದ್ರೆ ಸರ್ಕಾರದ ಹತ್ತು ಹಲವಾರು ಯೋಜನೆಗಳು ಸ್ಟಾಪ್ ಆಗ್ತಾವ, ಅದೆಲ್ಲರಿಗೂ ಗೊತ್ತು. ಸುಮಾರು ಇಪ್ಪತ್ತು ಯೋಜನೆಗಳು ಸ್ಟಾಪ್ ಆಗ್ತಾವ. ಇಪ್ಪತ್ತು ಯೋಜನೆಗಳದು ಸಾವಿರಾರು ಲಕ್ಷ ಕೋಟಿ ರೂಪಾಯಿ ಆಗ್ತದ. ಅದನ್ನ ತಗೊಂಡು ಉದ್ಯೋಗ ಸೃಷ್ಟಿ ಮಾಡ್ರಿ. ಪ್ರತಿಯೊಬ್ಬ ಆ, ಮನೆಗೊಂದು ಉದ್ಯೋಗ ಸೃಷ್ಟಿ ಮಾಡಿದ್ರೆ ಎಷ್ಟೋ ಹೆಲ್ಪ್ ಆಗ್ತದ ಅನ್ನೋದು ನಂದು ಅನಿಸಿಕೆ ಇದೆ. ಉದ್ಯೋಗ ಸೃಷ್ಟಿ ಮಾಡಿದಾಗ ಮಾತ್ರ ಸರ್ಕಾರ ಕಾ- ಇದು ಸರ್ಕಾರ ಉಳಿತದ ಮತ್ತ ಆ, ಕರ್ನಾಟಕ ಬೆಳೀತದ. ಅಂದಾಗ ಮಾತ್ರ ಈ ನಮ್ದೆಲ್ಲ ಸಮಸ್ಯೆಗಳ ಬೇಡಿಕೆ ಈಡೇರ್ತದ. ಎರಡೆರಡು ಸಾವಿರ ರೂಪಾಯಿ ಕೊಟ್ಟೆ, ಮನಿ ಲೈಟ್ ಬಿಲ್ ಕೊಟ್ಟೆ, ಅದೆಲ್ಲ ಅಲ್ಲ. ಅದೆಲ್ಲ ನನಗೆ ನಾನು ನೌಕರಿ ಸಿಗ್ತದ್ರೆ ನಾನು ಲೈಟ್ ಲೈಟ್ ಬಿಲ್ ಕಟ್ಕೋತೀನಿ, ನನ್ನ ತಾಯಿಗೆ ಎರಡು ಸಾವಿರ ರೂಪಾಯಿ ನಾನು ಕೊಡೋದು ಬೇಕಾಗಿಲ್ಲ, ನನಗೆ ರೇಷನ್ ಕೊಡೋದು ಬೇಕಾಗಿಲ್ಲ, ನನ್ನ ಮಕ್ಕಳಿಗೆ ಮುಂದೆ ತತ್ತಿ ಕೊಡೋದು ಬೇಕಾಗಿಲ್ಲ, ಚೆಕ್ಕಿ ಕೊಡೋದು ಬೇಕಾಗಿಲ್ಲ.
ನನ್ನ ಮಕ್ಕಳಿಗೆ ನನ್ನ ನನ್ನ ತಂದೆ ತಾಯಿ ವೃದ್ಧಾಪ್ಯ ವೇತನ ಕೊಡೋದು ಬೇಕಾಗಿಲ್ಲ. ಎಷ್ಟು ಯೋಜನೆಗಳು ಸ್ಟಾಪ್ ಅದು ವಿಚಾರ ಮಾಡ್ರಿ. ಎಷ್ಟು ಯೋಜನೆ ಸುಮ್ ಜಸ್ಟ್ ಐದಾರು ಅದು ಇಂಥ ಇಪ್ಪತ್ತು ಯೋಜನೆ ಸ್ಟಾಪ್ ಆಗ್ತಾವ. ಇಪ್ಪತ್ತು ಯೋಜನೆಗಳು ಸಾವಿರಾರು ಕೋಟಿ ರೂಪಾಯಿ ಐತಿ, ಒಂದಲ್ಲ ಎರಡಲ್ಲ ಸಾವಿರಾರು ಕೋಟಿ ರೂಪಾಯಿ ಐತಿ. ಈ ಸಾವಿರಾರು ಕೋಟಿ ಇದ್ದಿರ್ತಕ್ಕಂಥದ್ದು ಇದನ್ನ ಉದ್ಯೋಗಕ್ಕಾಗಿ ಬಳಸ್ರಿ. ಪ್ರತಿಗೊಂದು ಮನೆಗೊಂದು ಉದ್ಯೋಗ ಘೋಷಣೆ ಮಾಡ್ರಿ. ನೀವೇ ಸರ್ಕಾರ ಇರ್ತದೆ, ಕಾಂಗ್ರೆಸ್ ಇರ್ಲಿ ಯಾವುದೇ ಇರ್ಲಿ ಬಿಜೆಪಿ ಇರ್ಲಿ, ಸರ್ವೆ ಮಾಡ್ರಿ, ಮನೆಗೆ ಬಡವ್ರಿಗೆ ಕೊಡ್ರಿ. ಕೊಟ್ಟಿದ್ ನೀವು ಸ್ವಾರ್ಥಕ್ಕೋಸ್ಕರ ಅಧಿಕಾರ ಮಾಡಬೇಡ್ರಿ ಅನ್ನೋದು ನಂದು. ಸ್ವಾರ್ಥಕ್ಕೋಸ್ಕರ ಅಧಿಕಾರ ಯಾಕೆ ಮಾಡ್ತೀರಿ ಇಷ್ಟು? ಸ್ವಾರ್ಥಕ್ಕೋಸ್ಕರ ಮಾಡಬೇಡ್ರಿ, ನೀವು ನೀವು ಕುರ್ಚಿ ಬಡದಾಡಬೇಡ್ರಿ, ಬಡ್ರ ಸಮಸ್ಯೆ ಹೋಗ್ರಿ. ಒಬ್ರೊಬ್ರು ಮನೆಯವ್ರು ಎಮ್ ಎಲ್ ಎಂ ಪಿಗಳು ಬರ್ತಾರ, ಎಲೆಕ್ಷನ್ ಮೂಮೆಂಟ್ಗೆ ಎಲ್ಲರೂ ಬರ್ತಾರ, ಕೆಲವೊಂದ್ ಕಡೆ ದುಡ್ಡು ಹಂಚ್ತಾರ, ಕೆಲವೊಂದ್ ಕಡೆ ನಿಯತ್ ನಿಂತು ಬರ್ತಾರ. ಆ ದುಡ್ಡು ಹಂಚಿ ಎಲೆಕ್ಷನ್ ಮಾಡೋದಷ್ಟೇ ಗೊತ್ತು ಇವರಿಗೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಬಡ್ರ ಸಮಸ್ಯೆ ಗೊತ್ತಿಲ್ಲ. ಮನೆಗೆ ಬಂದು ಏನಿದೆ ಸಮಸ್ಯೆ, ವಾರಕ್ಕೊಂದ್ಸರಿ ಒಂದು ಏರಿಯಾದ ಬಂದು ತಿರುಗಾಡ್ತಾನೆ, ಆಮೇಲೆ ಎಲೆಕ್ಷನ್ದಾಗೆ ಬರ್ತಾನ, ಮತ್ತೆ ಅವಾಗೆ ಬರ್ತಾನ, ಅವಾಗೆ ಹೋಗ್ತಾನ. ಯಾವ ಎಮ್ ಎಲ್ ಎ ಬರ್ತಾ ಇದ್ದಾನೆ? ನಾನು ಸರ್ಕಾರ ಕೇಳ್ತೀನಿ, ದುಡ್ಡು ಯಾರಿಗೂ ಬೇಕಾಗಿಲ್ಲ, ಒಂದು ಎರಡ್ ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಯಾರಿಗೂ ಬೇಕಾಗಿಲ್ಲ. ಉದ್ಯೋಗ ಕೊಡ್ರಿ, ಮನೆಗೊಂದು ಯೋಗ ಉದ್ಯೋಗ ಕೊಡ್ರಿ ಅಂದಾಗ ಮಾತ್ರ ನಿರುದ್ಯೋಗ ಸಮಸ್ಯೆ ಹೋಗ್ತದ, ಪ್ರತಿ ಒಂದು ಕುಟುಂಬ ಉದ್ಧಾರ ಆಗ್ತದ, ಒಂದು ಉದ್ಯೋಗ ಸಿಕ್ಕಾಗ ಕರ್ನಾಟಕ ತಂತಾನೆ ಇಂಪ್ರೂವ್ ಆಗ್ತದ. ಅದನ್ನ ಬಿಟ್ಟು ನಿಮ್ಮ ಸ್ವಾರ್ಥಕ್ಕೋಸ್ಕರ ಬಡದಾಡಬೇಡ್ರಿ ಅಂತ ಹೇಳ್ತೀನಿ. ಬಡವರು ಕಣ್ಣೀರು ಒರೆಸೋ ಕೆಲಸ ಮಾಡ್ರಿ ದಯವಿಟ್ಟು. ಇದೊಂದು ನಾನು ಕಳಕಳಿ ಮನವಿ ಮಾಡಿಕೊಳ್ತೇನೆ.
ಈಗ ರಾಜ್ಯ ಸರ್ಕಾರದ ವಿರುದ್ಧ ಅಥವಾ ಕೇಂದ್ರ ಸರ್ಕಾರ ವಿರುದ್ಧ
ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಎರಡು ಕೈ ಸೇರಿದ್ರೆ ಚಪ್ಪಾಳೆ ಸರ್. ಎಲ್ಲ ಎರಡು ಸರ್ಕಾರ ನಮ್ಗೆ ಯಾರು ಘೋಷಣೆ ಮಾಡ್ತಾರ ಸರ್, ಯಾರು ನುಡಿದಂತೆ ಯಾರು ನಡೀತಾ ಇಲ್ಲ.
ಅಲ್ಲ, ಅವರು ಸಹಿತ ಉಚಿತವಾಗಿ ಅದನ್ನ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಅಂತ.
ಸಾಮಾನ್ಯ ಶ್ರೀಯುತ ಸಿದ್ದರಾಮಯ್ಯ ಅವರು ವಿರೋಧ ಪಕ್ಷ ನಾಯಕರಾಗಿದ್ದಾಗ ಸುಮಾರು ಬೆಂಗಳೂರಲ್ಲಿ ಬಂದು ಏಜ್ ಮೂವತ್ತು ಮತ್ತು ಮೂವತ್ತ್ ಮೂರು ಮಾಡ್ತೀನಿ ಅಂತೇಳಿ ಪೊಲೀಸರು ಆಶ್ವಾನ ಕೊಟ್ರು. ಈಗ ಯಾಕೆ ಮಾಡ್ತಾ ಇಲ್ಲ? ಅಂತವೆಲ್ಲ ಸಮಸ್ಯೆಗಳು ಬಹಳ ಅದಾವ. ಎಷ್ಟೋ ವಿದ್ಯಾರ್ಥಿಗಳು ಹೊರಗುಳಿತಾರ. ಅದನ್ನ ಸಮಸ್ಯೆಗಳು ಏನಿದಾವ, ದೊಡ್ಡ ಸಮಸ್ಯೆಗಳು ಏನ್ ಅದಾವ ಅನ್ನೋದು ಬಗೆಹರಿಸೋ ಗೊತ್ತು, ಬಗೆಹರಿಸೋ ಕೆಲಸ ಮಾಡ್ಬೇಕು. ಸಮಾಜದ ಕುಂದುಕೊರತೆಗಳ ಕುರಿತು ಆ ಆಲಿಸ್ಬೇಕು. ಅಂದಾಗ ಒಬ್ಬ ಶಾಸಕ, ಒಬ್ಬ ಸಚಿವ, ಎಮ್ ಎಲ್ ಎ, ಸಿ ಎಂ ಆಗ್ಲಕ್ ಯೋಗ್ಯನಾದವ. ತನ್ನ ಮನಿಗೋಸ್ಕರ, ತನ್ನ ಸ್ವಾರ್ಥಕ್ಕೋಸ್ಕರ ಅವ ಎಮ್ ಎಲ್ ಎ ಅಲ್ಲ, ಸಮಾಜಕ್ಕೋಸ್ಕರ ಅವ ಎಮ್ ಎಲ್ ಎ ಅಂಬದ್ ಮನದಲ್ಲಿ ಇಟ್ಕೋಬೇಕು. ಮೊದಲು ದುಡ್ಡು ಹಚ್ಚಿ ನಾ ಬರ್ತೀನಿ, ನಮ್ಮ ಅಹಮನ್ನ ಕಿತ್ತು ಕಟ್ಟಿ ಸಮಾಜಕ್ಕೋಸ್ಕರ ದುಡಿಬೇಕು ಅಂದಾಗ ಅವ ಎಮ್ ಎಲ್ ಎ ಆಗ್ತಾನ. ಇಂಥ ದರ್ಪ ತೋರಿಸಿ ತನ್ನ ಅಧಿಕಾರದ ಇದು ಬಳಸ್ಕೊಂಡು ಪೊಲೀಸರನ್ನ ಎದುರು ಬಿಟ್ಟು ಮಾಡೋದು ತಪ್ಪಿದು. ಆ ಬಡ ವಿದ್ಯಾರ್ಥಿಗಳು ಇಲ್ಲಿ ಎದಕ್ ಬಂದಾರ? ನಿಮ್ದೇನ್ ಮನಿ ಆಸ್ತಿ ಕೊಡು ಅಂತ ಹೇಳಿದಾರ, ಉದ್ಯೋಗ ಕೊಡು ಅಂತೇಳಿ ಹೋರಾಟ ಮಾಡತ್ತಾರ. ಕಾಲ ಕಾಲಕ್ಕೆ ನೇಮಕಾತಿ ಮಾಡಿದ್ರೆ, ಖಾಲಿ ಇರುವ ಹುದ್ದೆಗಳು ಕಾಲ ಕಾಲಕ್ಕೆ ನೇಮಕಾತಿ ಮಾಡಿದ್ರೆ ಮುಗಿದು ಹೋಗ್ತು, ಯಾವುದು ಸಮಸ್ಯೆನೇ ಬರಲ್ಲ. ಕಾಲ ಕಾಲಕ್ಕೆ ನೇಮಕಾತಿ ಮಾಡ್ರಿ, ಎಷ್ಟು ಖಾಲಿ ಹುದ್ದೆಗಳದಾವ ಕಾಲ ಕಾಲಕ್ಕೆ ಮಾಡ್ರಿ. ಅದನ್ನ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ನಿಮ್ಮ ಸ್ವಾರ್ಥಕ್ಕೋಸ್ಕರ ಮಾಡ್ತಾ ಇಲ್ಲ. ಒಂದು ಸಿ ಸಿ ರೋಡ್ ಮಾಡೋದು, ಬರೀ ಡಾಂಬಾರ್ ಹಾಕೋದು, ಸಾವಿರಾರು ಕೋಟಿ ರೂಪಾಯಿ ಎತ್ಕೊಂಡು ತಿನ್ನೋದು, ಅವನಿಗೊಂದಿಷ್ಟು ಕೊಡೋದು, ಇವನಿಗೊಂದಿಷ್ಟು ಕೊಡೋದು, ನೀವು ಒಂದಿಷ್ಟು ತಗೋದು, ಇದೇ ಸಮಸ್ಯೆ ತಾಂಡವಾಡ್ತಾರೆ ಪ್ರತಿ ಒಂದು ಇದೆ. ಯಾರಿಗಾರ ಹಚ್ಚ ಏನಾರ ಆಗೋಣ, ಸ್ವಲ್ಪ ಹೆಚ್ಚಾಗೋಣ, ಏನಾರ ಮಾತಾಡಿದ್ರಂದ್ರೆ ಅವ್ರ ಮ್ಯಾಗ ಎಫ್ ಐ ಆರ್ ಹಾಕ್ಸ್ಬಿಡೋದು. ಇದು ಮಾಡಬೇಡ್ರಿ ದಯವಿಟ್ಟು. ನೀವು ಅಧಿಕಾರ ಇಳಿಬೇಕು, ನಿಮ್ಮ ಸಮಾಜ ಮೆಚ್ಚಬೇಕು, ದೇವ್ರು ಮೆಚ್ಚಬೇಕಪ್ಪ ಅಂತಂದ್ರೆ ಚೆನ್ನಾಗಿ ನೀವು ಕೆಲಸ ಮಾಡ್ರಿ. ಮುಂದಿನ ದಿನಗಳಲ್ಲಿ ನಿಮ್ಗೊಂದು ಒಳ್ಳೆಯ ಭವಿಷ್ಯ ಇದೆ ಅಂತೇಳಿ ಹೇಳ್ತೀನಿ. ಯಾರೇ ಇರ್ಲಿ ಅವರು, ಮುಂದೆ ಬರೋರು ಇರ್ಬೋದು, ಈ ಹಿಂದೆ ಆಗಿರೋರು ಇರ್ಬೋದು, ಈಗಿರೋರು ಇರ್ಬೋದು. ಈ ಪ್ರಸ್ತುತ ಈಗ ನೇಮಕಾತಿ ಆದೇಶ ಹೊರಡಿಸ್ಬೇಕು ಶೀಘ್ರದಲ್ಲಿ, ಈ ತಿಂಗಳಲ್ಲಿ, ಡಿಸೆಂಬರ್ ತಿಂಗಳಲ್ಲಿ ಆದೇಶ ಹೊರಡಿಸ್ಬೇಕು. ಪೊಲೀಸ್ ಆಕಾಂಕ್ಷಿಗಳು, ಶಿಕ್ಷಕರು ಹತ್ತು ಹಲವಾರು ಆಸೆಗಳನ್ನು ಹೊತ್ತುಕೊಂಡು ಧಾರವಾಡಕ್ಕೆ ಬಂದಿದ್ದಾರೆ. ಎಷ್ಟೋ ಜನ ವಿಷ ಸೇವಿಸಿ ಮತ್ತು ಟ್ರೈನಿಗೆ ಬಿದ್ದು ಮೊನ್ನೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ರು. ಇಲ್ಲಿ ದಿನನಿತ್ಯದ ಜೀವನ ಶೈಲಿಗೆ ಏನಾಗ್ತಾ ಇದೆ, ಫುಡ್ ತಿಂದು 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 ಕಡಿಮೆ ರೈ ಕಡಿಮೆ ದುಡ್ಡದಲ್ಲಿ ಎಗ್ ರೈಸ್ ಅದು ಸಿಗ್ತಾ ಇದೆ. ವಿದ್ಯಾರ್ಥಿಗಳ ಜೀವನದಾಗ ಏನಾಗ್ಬೇಕದು? ಅದನ್ನ ತಿಂದು ಮಾನಸಿಕವಾಗಿ ದೈಹಿಕವಾಗಿ ಖಿನ್ನತೆಗೊಳಗಾಗ್ತಾ ಇದ್ದಾರೆ ಮಕ್ಕಳು. ಆ ಇಲ್ಲಿ ಓದ್ತಾ ಇರೋರು, ನನ್ನನ್ನು ಶೇರ್ ಇನ್ಕ್ಲೂಡ್. ನನಗೂ ಈ ಹೋರಾಟ ಮಾಡಿ ನನಗೂ ಬಿ ಪಿ ಬಂದಿದೆ. ನನ್ನ ವಯಸ್ಸು ಬಿ ಪಿ ಬರೋದು, ಬಿ ಪಿ ಗುಳಿಗೆ ಇಲ್ಲಿದೆ, ನಿಜವಾಗ್ಲೂ ತೋರಿಸ್ತಾ ಇದ್ದೀನಿ. ಬಿ ಪಿ ಗುಳಿಗೆ ಇನ್ನೂ ತಗೊಂಡಿಲ್ಲ, ಇಲ್ಲಿದೆ. ನನ್ನ ನನಗೆ ಜೀವನಪ್ಪ ಅಂತಂದ್ರ ಆ ಏನಪ್ಪಾ ಅಂತಂದ್ರೆ ಐದು ವರ್ಷ ಆಯ್ತು ನೇಮಕಾತಿ ಆದ್ರೆ ಇಟ್ಟಟ್ಟಿ ಒಳಗೆ ಹೋಗ್ತಿದ್ದೇವೆ ನಾವು. ನಂದು ಆ ನೇಮಕಾತಿ ಒಳಗೆ ಹೋದ್ರೆ ಆರಾಮ್ ನನ್ನ ಜೀವನ ಚೆನ್ನಾಗಿ ನಡೆಸ್ಬೋದು. ಸರ್ಕಾರ ತಮ್ಮ ಸ್ವಾರ್ಥಕ್ಕೋಸ್ಕರ ಮಾಡ್ತಾ ಇದೆ, ಬಡವರ ಪರವಾಗಿಲ್ಲ. ದಯವಿಟ್ಟು ಬರವ ಬಡವರ ಪರವಾಗಿ, ವಿದ್ಯಾರ್ಥಿಗಳ ಪರವ ಪರವಾಗಿ ಕಳಕಳಿ ನಾನು ಮನವಿ ಮನವಿ ಇದೆ. ಎಲ್ಲ ನೊಂದು ವಿದ್ಯಾರ್ಥಿಗಳದಾರ, ಇವ್ರೆಲ್ಲರೂ ಕಣ್ಣಿ ವರ್ಷ ವರ್ಷ ಕೆಲಸ ಮಾಡ್ರಿ, ದಯವಿಟ್ಟು ಕೈ ಮುಗಿದೈತು ಎಲ್ಲರೂ. ಶೀಘ್ರದಲ್ಲಿ ಅವರಿಗನ್ನ ಬಿಟ್ಟು ಆ ಅವರಿಗೆ ಬಿಟ್ಟು ಒಪ್ಪಿಸಿ ಡಿ ಸಿ ಅವರಿಗೆ ಮನವಿ ಪತ್ರ ತಗೊಳ್ಬೇಕಂತೇಳಿ ಸಂದರ್ಭದಲ್ಲಿ ಕೇಳಿ ನನ್ನ ಮಾತು ಮುಗಿಸ್ತೀನಿ.
ಸರ್, ಈ ತರ ಮಾಡಿದ್ದು ನಿಜವಾಗ್ಲೂ ಬಹಳ ನಮ್ಗೆಲ್ಲ ಬಹಳ ನೋವು ಉಂಟು ಮಾಡಿದೆ. ಯಾಕಂದ್ರೆ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳಾದ್ಮೇಲೆ ಅವ್ರು ಪರ್ಮಿಷನ್ ಕೊಡ್ಬೇಕಾಗಿ ಕೊಡ್ಬೇಕಾಗಿತ್ತು ಸರ್. ಬಟ್ ಪರ್ಮಿಷನ್ ಕೊಟ್ಟಿಲ್ಲ. ಅವ್ರು ಯಾಕೆ ಪರ್ಮಿಷನ್ ಕೊಟ್ಟಿಲ್ಲ? ಅದು ಬಹಳ ನಮ್ ನೋವಿನ ಸಂಗತಿ. ನಾವು ನಮ್ಮ ಹಕ್ಕನ್ನು ಕೇಳೋದಕ್ಕೋಸ್ಕರ ಹೋರಾಟ ಮಾಡ್ತೇವೆ ಅಂತ ಕೇಳಿದ್ರು ಅವ್ರು ಪರ್ಮಿಷನ್ ಕೊಟ್ಟಿಲ್ಲಪ್ಪ ಅಂದ್ರೆ ಬಹಳ ಬೇಜಾರಾಯ್ತು ಸರ್. ನಿಜವಾಗ್ಲೂ ಆ ಸಿ ಎಂ ಸಿದ್ದರಾಮಯ್ಯನವ್ರಿಗೆ ನಾಚಿಕೆ ಆಗ್ಬೇಕು ಸರ್. ಆ ಇಂಥ ಒಂದು ಕರ್ನಾಟಕದಲ್ಲಿ ಬಹುಶಃ ಇಂಥ ಒಂದು ರಾಜಕೀಯವನ್ನ ಯಾರು ಮಾಡಿಲ್ಲ ಅಂತ ಅನ್ಸುತ್ತೆ. ಆ ಇಲ್ಲಿಯೂ ತನಕ ನಾವು ನಿಜವಾಗ್ಲೂ ಎಷ್ಟು ವರ್ಷಗಳಿಂದ ನೋವನ್ನು ಅನುಭವಿಸ್ತಾ ಇದ್ದಾವಪ್ಪ ಅಂತಂದ್ರೆ ನೋಟಿಫಿಕೇಶನ್ ಇಲ್ಲ, ನಮ್ಗೆ ಏಜ್ ಆಗ್ತಾ ಇದೆ, ನಮ್ ನೋವನ್ನ ಕೇಳೋರು ಯಾರು ಇಲ್ವಲ್ಲ ಸರ್. ಬಾಳ ಬಾಳ ಅಂದ್ರ ಬಾಳ ನೋವಿನ ಸಂಗತಿ ಇದು. ನಾವು ನಿಜ ಹೇಳ್ಬೇಕಪ್ಪ ಅಂತಂದ್ರೆ ಈಗ ಅವ್ರು ಕರ್ಕೊಂಡು ಹೋಗಿದ್ದಾರೆ, ಅವ್ರಿಗೆ ಏನಾದ್ರು ಎಫ್ ಐ ಆರ್ ಆತಪ್ಪ ಅಂತಂದ್ರೆ ನಾವ್ ಯಾರು ಸುಮ್ನೆ ಕುತ್ಕೊಳ್ಳೋದಿಲ್ಲ ಸರ್. ಯಾಕಪ್ಪ ಅಂದ್ರೆ ಸಾಕಷ್ಟು ಇಲ್ಲಿ ಕಷ್ಟಪಟ್ಟು ಇಲ್ಲಿ ಓದಿ ಇಲ್ಲಿ ಒಂದೊಂದು ಲೈಬ್ರರಿ ಫೀಸ್ ಕಟ್ಟಬೇಕಾದ್ರೂ ಒಂದು ನಾವು ಊಟ ಒಂದೊಂದು ಹೊತ್ತು ಊಟ ನಾವು ಬಿಟ್ಟು ಬಿಟ್ಟು ನಾವು ಇಲ್ಲಿ ಓದ್ತಾ ಇದೀವಿ ಸರ್ ಮನೆಯಲ್ಲಿ. ಮತ್ತೆ ನಾನು ಅಜ್ಜಿ ನಿಜ ಹೇಳ್ಬೇಕಪ್ಪ ಅಂದ್ರೆ ನಾನು ಒಂದ್ ಸಣ್ಣ ಮಗು ಬಿಟ್ಟು ಇವರು ಯಾರು ಶಿಕ್ಷಣ ಸಚಿವರು ಅವ್ರು ಹೇಳಿದ್ರು ಏನಂತ ಹೇಳಿ, ನಮ್ಮ ಸರ್ಕಾರ ಬಂದ ಮೇಲೆ ಎರಡೂವರೆ ವರ್ಷ ಅವ್ರ ಸರ್ಕಾರ ಬಂದು ಸರ್ಕಾರ ಬಂದ ಮೇಲೆ ಹದಿಮೂರು ಸಾವಿರ ನೋಟಿಫಿಕೇಶನ್ ಮಾಡ್ತಾ ಇದು ನೇಮಕಾತಿ ಮಾಡ್ಕೊಳ್ತಾ ಅಂತ ಅಂತ ಹೇಳಿದ್ರು. ಆದ್ರೆ ಅದೆಲ್ಲ ಸುಳ್ಳು ಸರ್. ಯಾಕಪ್ಪ ಅಂದ್ರ ವಿರೋಧ ಪಕ್ಷದಲ್ಲಿ ಇದು ಬಿಜೆಪಿ ಸರ್ಕಾರ ಇದ್ದಾಗ ನೋಟಿಫಿಕೇಶನ್ ಮಾಡಿದ್ದದು. ಆದ್ರೆ ಇವ ಅವ್ರು ಹೇಳ್ತಾರ, ಅವ್ರು ರಾಜ್ಯಾರೋಷವಾಗಿ ಸುಳ್ಳು ಹೇಳ್ತಾ ಇದಾರ. ಆ ಮೀಡಿಯಾದ ಮುಂದೆ ಬಂದ್ಬಿಟ್ಟು ರಾಜ್ಯಾರೋಷವಾಗಿ ಸುಳ್ಳು ಹೇಳೋದಕ್ಕೆ ಅವ್ರಿಗೆ ಹೆಂಗಾರ ಮನಸ್ಸು ಬರ್ತೈತೆ ಸರ್. ಇವ್ರು ಬಂದ ಮೇಲೆ ಎಜುಕೇ ಶಿಕ್ಷಣ ಇಲಾಖೆ ಒಳಗ ಜೀರೋ ಒಂದ್ ಒಂದೇ ಒಂದು ಹುದ್ದೆಗಳನ್ನು ಕೂಡ ಅವ್ರು ನೇಮಕಾತಿ ಮಾಡಿಲ್ಲ. ಬಟ್ ಇವ್ರು ಎಲ್ಲಾ ಮೀಡಿಯಾದ ಮುಂದೆ ಹೇಳ್ತಾರ, ರಾಜ್ಯಾರೋಷವಾಗಿ ಸುಳ್ಳು ಹೇಳ್ತಾ ಇದಾರ. ಅದು ವಿರೋಧ ಪಕ್ಷದವ್ರು ಯಾಕೆ ಸೈಲೆಂಟ್ ಆಗಿದಾರೆ ಅಂತ ಗೊತ್ತಾಯ್ತು.